ದೇವರಂತೆ ಬಂದ ಕಂಡು ಕಂಡದ್ದು ನನಗೆ ಪ್ರದೀಪ್ ಅವರು, ಆಮೇಲೆ ಡಾಕ್ಟರ್ ಪದ್ಮನಾಭ್ ಸರ್ ಅವರು.
ನೀನೆ ರಾಮ ನೀನೆ ಶ್ಯಾಮ.
ಅವರು ದೇವರಾಗ್ಬಿಟ್ಟಿದ್ದಾರೆ ನಮಗೆ, ಬಿಟ್ಟರೆ ಬೇರೆ ಏನು ಮಾತಾಡಕ್ಕಾಗಲ್ಲ. ಅವತ್ತು ಇವತ್ತೊಂದು ಜೀವ ಉಳಿಯೋಕೆ ಕಾರಣವೇ ಅವರು.
ತುಂಬಾ ಹೆದರಿಕೆ ಅಂತ ಹೇಳಿದ್ರೆ ಅವತ್ತು ನಾನು ಎಲ್ಲ ದೇವರನ್ನು ಒಮ್ಮೆಲೆ ಕೈ ಮುಗ್ದಿದ್ದೇನೆ. ಯಾಕಂತ ಹೇಳಿದ್ರೆ ಟ್ಯಾಬ್ಲೆಟ್ ಕೊಟ್ಟವನು ನಾನು. ಇ ಸಿ ಜಿ ಸರ್ ಹೇಳಿದ್ರು ಮ್ಯಾಸಿವ್ ಅಟ್ಯಾಕ್ ಆಗಿದೆ, ಪೇಷಂಟ್ ಆದಷ್ಟು ಬೇಗ ಬರ್ಲಿ ಅಂತ ಹೇಳಿದ್ರು.
ಈ ಒಂದು ಕೇಸಲ್ಲಿ ಅವರೇ ಅವರ ಹತ್ರನೇ ಆ ಬಸ್ ಅವರ ಅವರು ಟ್ರಾವೆಲ್ ಮಾಡ್ತಾ ಇದ್ದಾಗ ಅವರು ಅದರಿಂದ ಇಳಿದು ಆ ಪೇಷಂಟ್ ಒಟ್ಟಿಗೆ ಪ್ರಯಾಣಿಸಿ ಹಾಗೂ ಅದೊಂದು ಆ, ಸಂಜೀವಿನಿ ಮದ್ದು, ಅದು ಆಸ್ಪಿರಿನ್ ಅಂತ ಹೇಳ್ತೇವೆ ನಾವು, ಅದನ್ನು ಕೊಟ್ಟು ಆಸ್ಪತ್ರೆ ತನಕ ತಲುಪಿಸಿದ್ದು ಅದು ನಿಜವೂ ಶ್ಲಾಘನೀಯ.
ಹೃದಯಾಘಾತ ಆದಾಗ ಯಾವ ರೀತಿಯಾಗಿ ವರ್ತಿಸಬೇಕು ಮತ್ತು ಹೇಗಿರಬೇಕು ಅನ್ನುವಂಥದ್ದಕ್ಕೆ ಈ ವರದಿ ಸಾಕ್ಷಿಯ ರೂಪದಲ್ಲಿ ಇರುತ್ತೆ. ಯಾಕೆಂತಂದ್ರೆ ಇಲ್ಲಿ ಒಬ್ಬ ವ್ಯಕ್ತಿಗೆ ಹೃದಯಾಘಾತ ಆಗುತ್ತೆ. ಅವರು ಹೃದಯಾಘಾತ ಆದ ಸಂದರ್ಭದಲ್ಲಿ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾರೆ. ಅವರ ಪಿ ಎ ಅಂದ್ರೆ ಅವರ ಅಸಿಸ್ಟೆಂಟ್ ಅವರಿಗೆ ಸಪೋರ್ಟಿವ್ ಆಗಿ ನಿಲ್ತಾರೆ. ಅವರು ಬಸ್ಸಲ್ಲಿ ಹೋಗ್ತಾ ಇರ್ತಾರೆ, ಏನು ಮಾಡ್ಬೇಕು ಅಂತ ಹೇಳ್ತಾರೆ, ಇಳಿತಾರೆ, ಇವ್ರ ಆ ಒಂದು ರೋಗಿಯ ಜೊತೆಗೆ ಕೂಡ್ಕೊಳ್ತಾರೆ, ತನ್ನಲ್ಲಿದ್ದಂತ ಒಂದು ಮಾತ್ರೆಯನ್ನ ಕೊಡ್ತಾರೆ. ಆ ನಂತರ ಏಕಾಏಕಿ ಮತ್ತೆ ಒಂದಷ್ಟು ಚೇತರಿಸಿಕೊಂಡ ನಂತರ, ಆರೋಗ್ಯ ಚೇತರಿಸಿಕೊಂಡ ನಂತರ ಮತ್ತೆ ಉಲ್ಬಣಗೊಳ್ಳುತ್ತೆ. ಆಗ ಅವರನ್ನ ಅಲ್ಲಿಗೆ ಒಂದು ಆಂಬ್ಯುಲೆನ್ಸ್ ಕರೆಸಿ ಇಮಿಡಿಯೇಟ್ಲಿ ಆಸ್ಪತ್ರೆಯಲ್ಲಿ ಬೇಕು ಬೇಕಾದಂತ ವ್ಯವಸ್ಥೆಗಳನ್ನ ಮಾಡ್ತಾರೆ. ಐದು ನಿಮಿಷ ಅಥವಾ ಹತ್ತು ನಿಮಿಷ ಲೇಟ್ ಆಗಿರ್ತಿದ್ರೆ ಪರಿಸ್ಥಿತಿ ಹದಗೆಡ್ತಾ ಇತ್ತು ಅನ್ನುವಂತ ಆಘಾತಕಾರಿ ನ್ಯೂಸ್ ಅನ್ನ ಕೊಡ್ತಾರೆ. ಅದೃಷ್ಟವಶಾತ್ ಅವರು ಇವತ್ತು ಬಚಾವಾಗಿದ್ದಾರೆ. ಆ ಪ್ರಾಣಾಪಾಯದಿಂದ ಬಚಾವಾಗಿರುವಂತಹ ಮಿಥುನ್ ಇದ್ದಾರೆ, ಮಿಥುನ್ ಕುಲಾಲ್ ಇದ್ದಾರೆ. ಆ ನಿಮ್ಮ ಊರು ಯಾವುದು?
ನಮ್ದು ತಣ್ಣೀರ್, Belthangady ತಾಲೂಕಿನ ತಣ್ಣೀರ್ ಪಂತ ಗ್ರಾಮ, ಅಲಕ್ಕೆ.
ಅಲಕ್ಕೆ. ಆ, ನಿಮ್ಮ ಹತ್ರ ಜಾಸ್ತಿ ಮಾತಾಡಿಸೋದಿಲ್ಲ. ಏನಾಯ್ತು?
ನಾನು ಬೆಳಿಗ್ಗೆ ಒಂದು ಸುಮಾರು ಐದು ಗಂಟೆಗೆ ಎದ್ದು ಜಿಮ್ಮಿಗೆ ಹೋದೆ. ಜಿಮ್ಮಿಂದ ನಾರ್ಮಲ್ ಆಗಿ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಮಕ್ಕಳಲ್ಲಿ ಆಡ್ತಿರುವಾಗ ಇಮಿಡಿಯೇಟ್ ನನಗೆ ಎದೆ ಉರಿ ಬಂತು. ಒಂದ್ಸಲ ಸ್ಟ್ರಾ ಇದು ಶಾಕ್ ಸ್ಟ್ರಕ್ ಆದಾಗೆ ಆಯ್ತು. ಮೈಯೆಲ್ಲ ಬೆವರಿತು. ಮತ್ತೆ ಆ, ಒಂಥರ ಕೈಯೆಲ್ಲ ಜುಮ್ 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 ಅಂತ ಆಯ್ತು. ಇಮಿಡಿಯೇಟ್ ಹೇಳಿದಾಗ ಮನೆಯಲ್ಲಿ ಹೇಳಿದ್ರು ಇಮಿಡಿಯೇಟ್ ಹಾಸ್ಪಿಟಲ್ಗೆ ಹೋಗಿ ಅಂತ. ಆಗ ನಮ್ಮ ತಮ್ಮ ಎಲ್ಲ ಸೇರ್ಕೊಂಡು ನಾವು ಮೊದಲಿಗೆ ಉಪ್ಪಿನಂಗಡಿ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿ ಇ ಸಿ ಜಿ
ಅದೆಲ್ಲ ನಾನು ಅವ್ರ ಹತ್ರ, ನಿಮ್ಮ ತಮ್ಮನ ಹತ್ರನೇ ಮಾತಾಡಿಸ್ತೀನಿ. ಈಗ ಹೇಗಿದ್ದೀರಿ?
ತೊಂದರೆ ಇಲ್ಲ, ದೇವರ ದಯದಿಂದ ಈಗ ನಾನು ಹುಷಾರಾಗಿದ್ದೇನೆ. ನಮ್ಮ ಪ್ರದೀಪ್ ಅವರು ನಮಗೆ ದೇವರು ಸಿಕ್ಕಿದಾಗೆ ಸಿಕ್ಕಿದ್ದಾರೆ. ತಕ್ಷಣ ನಮಗೆ ಬೇಕಾದ ಟ್ರೀಟ್ಮೆಂಟನ್ನು ಕೊಟ್ಟು ನನ್ನನ್ನು ನನಗೆ ಪುನರ್ಜನ್ಮವನ್ನು ನೀಡಿದಂಥ ವ್ಯಕ್ತಿಯೊಬ್ಬರಿದ್ದರೆ ಅವರು ಪ್ರದೀಪ್ ಮತ್ತು ನಮ್ಮ ಡಾಕ್ಟರ್ ಪದ್ಮನಾಭ ಕಾಮತ್. ನಾನು ಇಮಿಡಿಯೇಟ್ ಬಂದಾಗ ನನಗೆ ಇಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡಿ ಯಾವುದೇ ದಾಖಲೆಗಳನ್ನು ಕೇಳದೆ ಇಮಿಡಿಯೇಟಾಗಿ ನಮಗೆ ಸರ್ಜರಿ ಮಾಡಿ ನನ್ನನ್ನು ಈ ನಾರ್ಮಲ್ ಸ್ಥಿತಿಯಾಗಿ ತಂದು ನಿಲ್ಲಿಸಿದವರಿಗೆ ಇದರ ಮೂಲಕ ಧನ್ಯವಾದ ತಿಳಿಸ್ತೇನೆ.
ಆ ಪರಿಸ್ಥಿತಿಯನ್ನು ಯೋಚನೆ ಮಾಡಿದಾಗ ಕಠಿಣ ಇತ್ತು, ಇವತ್ತು ಮತ್ತೆ ನಗ್ತಾ ಇದ್ದೇವೆ ಅನ್ನುವಂಥದ್ದು
ತುಂಬ ಖುಷಿಯ ವಿಷಯ. ನಾನು ನನ್ನ ಜೀವನ ಮುಗಿದು ಹೋಯ್ತು ಅಂತ ಗೆಲ್ಲಿಸಿದ್ದೆ. ನನಗೆ ಆಂಬುಲೆನ್ಸಲ್ಲಿ ಬಂದಾಗ ಅದು ಅನುಭವ ಆಯಿತು. ನನ್ನ ಕೈಯೆಲ್ಲ ಒಂದ್ಸಲ ಚ ಚಳಿ ಆದಾಗೆ ಮತ್ತೆ ಗಟ್ಟಿ ಆದಾಗೆ ಆಗ್ತಾ ಬಂತು. ಉಸಿರು ಸ್ಥಿತಿ ಕಮ್ಮಿ ಆಗ್ತಾ ಬಂದಾಗ ನನಗೆ ಗೊತ್ತಾಯ್ತು ಇದು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತೇಳಿ. ಅದಕ್ಕೆ ಮೊದಲು ನನಗೆ ಅವರು ಪ್ರದೀಪ್ ಅವರು ಒಂದು ಒಂದು ಮಾತ್ರೆ, ಅದೇ ಎಮರ್ಜೆನ್ಸಿ ಒಂದು ಮಾತ್ರೆಯನ್ನು ಕೊಟ್ಟರು. ಅದರಿಂದ ನಾನು ಒಗ್ಗದಿಂದ ಮಂಗಳೂರು ತನಕ ಸೇಫಾಗಿ ಬಂದು ಮುಟ್ಟಿದ್ದೇನೆ. ಪಾಪ ಅವರೇ ನಿಂತು ಟ್ರಾಫಿಕನ್ನು ಕ್ಲಿಯರ್ ಮಾಡಿ ನನ್ನನ್ನು ಆಂಬುಲೆನ್ಸಲ್ಲಿ ಹಾಕಿ ಐದು ನಿಮಿಷದಲ್ಲಿ ಆಸ್ಪತ್ರೆಗೆ ತಲುಪಿಸಿದ್ದಾರೆ. ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿತ್ತು.
ಈಗ ಮನೆಯವರು ಏನ್ ಹೇಳ್ತಾರೆ?
ಈಗ ನೀವು ಬದುಕಿದ್ದು ನಿಮ್ಮನ್ನು ದೇವರು ಬದುಕಿಸಿದ್ದು, ದೇವರಂತ ಬಂದ ಡಾಕ್ಟರ್ ಮತ್ತೆ ಪ್ರದೀಪ್ ಅವರೇ ನಿಮ್ಮನ್ನು ಬದುಕಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ದೇವರಂತೆ ಬಂದ ಕಂಡು ಕಂಡದ್ದು ನನಗೆ ಪ್ರದೀಪ್ ಅವರು, ಆಮೇಲೆ ಡಾಕ್ಟರ್ ಪದ್ಮನಾಭ ಸರ್ ಅವರು ದೇವರಂತೆ ಕಂಡಿದ್ದಾರೆ ನನಗೆ. ನಾನು ಇವತ್ತು ಇಲ್ಲಿ ಮಾತಾಡ್ತಿದ್ದೇನೆ ಅಂತ ಹೇಳಿದ್ರೆ ಅವರೇ ನೇರ ಕಾರಣ.
ಓಕೆ, ಇವರನ್ನ ಜಾಸ್ತಿ ಮಾತಾಡಿಸೋದಿಲ್ಲ. ಇವರ ಸಹೋದರನ ಹತ್ರ ಘಟನೆ ಏನಾಯ್ತು, ಹೇಗಾಯ್ತು ಮತ್ತು ಪ್ರದೀಪ್ ಅವರ ಎಂಟ್ರಿ ಹೇಗಾಯ್ತು ಎಲ್ಲವನ್ನು ಕೂಡ ಮಾತನಾಡಿಸೋಣ. ಎಸ್, ಮಿಥುನ್ ಅವರ ಸಹೋದರ ಸರ್, ತಮ್ಮ ಹೆಸರು?
ಸುಧೀರ್.
ಏನಾಯ್ತು?
ಅವರು ಬೆಳಿಗ್ಗೆ ಆಕ್ಚುಲಿ ಯಾವಾಗಲೂ ಡೈಲಿ ಜಿಮ್ಮಿಗೆ ಹೋಗೋರು ಅವರು. ಒಂದು ಆ, ಜಾಸ್ತಿ ದಪ್ಪ ಇದ್ರು, ಒಂದು ಒನ್ ಟ್ವೆಂಟಿ ಕೆಜಿ ತನಕ ಇದ್ರು. ಇವಾಗ ರೆಡ್ಯೂಸ್ ಆಗಿ ಒಂದು ಎಂಬತ್ತು ಕೆಜಿ ಬಂದಿದ್ದಾರೆ. ಅಂದ್ರೆ ಒಂದು ಫೈವ್ ಇಯರ್ ಇಂದ ಇದೆ ಅಂದ್ರೆ ಡಯಟ್ ಅಂದ್ರೆ ಡಯಟ್ ನ ಫಾಲೋ ಮಾಡ್ತಿದ್ರು. ಬಟ್ ಜಿಮ್ಮಿಗೆ ಒಂದು ಒಂದು ವರ್ಷ ಎರಡು ವರ್ಷದಿಂದ ಹೋಗ್ತಾ ಇದ್ದಾರೆ. ಆ, ಬೆಳಿಗ್ಗೆ ಹಿಂಗೇನೆ ನಾವು ಬೆಳಿಗ್ಗೆ ಐದು ಗಂಟೆಗೆ ಹೋಗಿದ್ದಾರೆ. ಬೆಳಿಗ್ಗೆ ಐದು ಗಂಟೆ ಮಾರ್ನಿಂಗ್ ಅದನ್ನು ಮುಗಿಸ್ಕೊಂಡು ಬೆಳಿಗ್ಗೆ ಒಂದು ಎಂಟು ಎಂಟುವರೆಗೆ ಬಂದಿದ್ದಾರೆ ಮನೆಗೆ. ಆ ಟೈಮಲ್ಲಿ ಸಡನ್ ಆಗಿ ನಮ್ಮ ನಮ್ಮ ತಂಗಿ ಬಂದು ಆಸ್ಟ್ರೇಲಿಯಾದಿಂದ ಬಂದಿದ್ರು. ಆ ಮಕ್ಕಳ ಜೊತೆ ಹಿಂಗೇನೆ ಸುಮ್ನೆ ಆಟ ಆಡ್ತಾ ಇದ್ದಾಗ ಸಡನ್ ಆಗಿ ಅವ್ರಿಗೆ ಸ್ವಲ್ಪ ಎದೆ ನೋವು ಸ್ಟಾರ್ಟ್ ಆಯ್ತು. ಎದೆ ನೋವು ಸ್ಟಾರ್ಟ್ ಆಯ್ತು ಅಂತ ಸುಮ್ನೆ ಅಲ್ಲಿ ಒಳಗಡೆ ಹೋಗಿ ಕೂತ್ಕೊಂಡು ನಮ್ಮ ರೂಮಲ್ಲಿ ರೂಮಲ್ಲಿ ಕೂತೋದಾಗ ಸ್ವಲ್ಪ ಚೆಸ್ಟ್ ಪೇನ್ ಆಯ್ತು, ಬೆವರಕ್ಕೆ ಜಾಸ್ತಿ ಬೆವರಕ್ಕೆ ಸ್ಟಾರ್ಟ್ ಮಾಡ್ದ. ಆವಾಗ ಏನ್ ಮಾಡಿದ್ವಿ, ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಸೆಂಟ್ರಲ್ ನೋವು ಇದೆ ಅಂತ ಹೇಳ್ತದೆ, ಎದೆ ನೋವು ಇಲ್ಲ ಅಂತ. ಆ ಟೈಮಲ್ಲಿ ಸ್ವಲ್ಪ ಮ- ಮದ್ದು ಕಷಾಯ ಇದೆಲ್ಲ ಮಾಡಿ ಕೊಟ್ವಿ. ಆದ್ರೂ ಸ್ವಲ್ಪ ಹೊತ್ತಾದಾಗ ಜಾಸ್ತಿ ಬೆವರಕ್ಕೆ ಸ್ಟಾರ್ಟ್ ಮಾಡ್ದ. ಹಿಂಗೇನೆ ಒಂದ್ಸಲ ಒಂದ್ ಸ್ವಲ್ಪ ಕಮ್ಮಿ ಆಯ್ತು, ಓಕೆ ನಾನು ಓಕೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಇದ್ದಾದ್ರು ಕೆಲ್ಸಕ್ಕೆ ಹೋಗಕ್ಕೆ ರೆಡಿ ಆಗಿದ್ದ. ಆ ಟೈಮಲ್ಲಿ ಏನಾಯ್ತು ಅಂದ್ರೆ ಆ, ಮನೆಯಲ್ಲಿ ತಾಯಿನ ಕೂಡ ಹೇಳಿದ್ರು ಒಂದ್ಸಲ ಒಂದು ಸಿ ಇದು ಇ ಸಿ ಜಿ ಮಾಡಿ ಅಂತ. ಆ ಟೈಮ್ಗೂ ನಮ್ಮ ಉಪ್ಪಿನ ಅಂಗಡಿಗೆ ಹೋಗಿ ಇದರಲ್ಲಿ ಹಾಸ್ಪಿಟಲ್ ಹೋಗಿ ಇ ಸಿ ಜಿ ಮಾಡಿದ್ವಿ. ಆ ಟೈಮಲ್ಲಿ ಅಲ್ಲಿ ಇ ಸಿ ಜಿ ಮಾಡಿದ್ಮೇಲೆ ರಿಪೋರ್ಟ್ ಬಂತು. ರಿಪೋರ್ಟ್ ಅಲ್ಲಿ ಹೇಳಿದ್ರು, ಜಸ್ಟ್ ನೀವೊಂದ್ಸಲ ಮಂಗಳೂರಿಗೆ ಹೋಗಿ ತೋರಿಸಿ ಅಂತ ಹೇಳ್ಬಿಟ್ಟು ಒಂದು ಇಂಜೆಕ್ಷನ್ ಒಂದ್ ಸ್ವಲ್ಪ ಟ್ಯಾಬ್ಲೆಟ್ ಕೊಟ್ಟರು. ಸೊ ಅದನ್ನ ಇಮಿಡಿಯೇಟ್ ಆಗಿ ಏನ್ ಮಾಡಿದ್ವಿ, ನಾವು ಬಂದಾಗ ನಾವು ಗಾಡಿಲಿ ಹೋಗಿದ್ವಿ, ನಮ್ಮ ಪರ್ಸನಲ್ ಗಾಡಿಲಿ ಹೋಗಿ ನಮ್ಮ ಫ್ರೆಂಡ್ಸ್ ಇದ್ರು. ಫ್ರೆಂಡ್ಸ್ಗೆ ಆಕ್ಚುಲಿ ಅವ್ರ ತಾಯಿಗೆ ಆಲ್ರೆಡಿ ಒಂದು ಸಿಕ್ಸ್ ಮಂತ್ ಬಿಫೋರೇ ಹಾರ್ಟ್ ಸ್ವಲ್ಪ ಆಯ್ತು, ಒನ್ ಇಯರ್ ಮೇಲೆ ಆಯ್ತು ಅವ್ರು ತೀರ್ಕೊಂಡು. ಬಟ್ ಅವರು ಸಿಂಚನ್ ಮತ್ತೆ ಸಿ- ಸಿಸಿರ್ ಅಂತ ಅವರು ಅವರು ನಮ್ ಕ್ಲೋಸ್ ಫ್ರೆಂಡ್ಸ್. ಅವ್ರು ಹೇಳಿದ್ರು, ಇದು ಈ ಇದರಲ್ಲಿ ಯಾವ್ದೋ ಸಿ ರಿಪೋರ್ಟ್ ಅಲ್ಲಿ ಏನೋ ಸಮಥಿಂಗ್ ಪ್ರಾಬ್ಲಮ್ ಇದೆ, ನಾವು ಇಮಿಡಿಯೇಟ್ ಹೋಗ್ಬಿಡೋಣ ಅಂತ ಹೇಳಿದ್ರು. ಆ ಟೈಮಲ್ಲಿ ಇಮಿಡಿಯೇಟ್ ಆಗಿ ಹೋಗ್- ಹೋದಾಗ ನಮ್ಮ ಫ್ರೆಂಡ್ಸಿಗೆ ನಮ್ಮ ಇವರು ಯಾರೋ ಸಿಕ್ಸ್ ಮಂತ್ ಬಿಫೋರ್ ಅವ್ರಿಗೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆದಾಗ ನಮ್ಮ ಪ್ರದೀಪ್ ನಾಯಕ್ ಅವ್ರಿಗೆ ಪರಿಚಯ ಇತ್ತು. ಆ ಪರಿಚಯದಿಂದ ಅವರು ಇಮಿಡಿಯೇಟ್ ಈ ರಿಪೋರ್ಟ್ ನ ಅವ್ರಿಗೆ ಕಳಿಸಿದ್ರು. ಆ ಕಳಿಸಿದಾಗ ಅವ್ರು ಹೇಳಿದ್ರು, ಎಷ್ಟು ನೆ- ಸ್ವಲ್ಪ ಸಿವಿಯರ್ ಇದ್ದಂಗೆ ಇದೆ, ಸ್ವಲ್ಪ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬಂದ್ಬಿಡಿ ನೀವು, ಆ, ಮ- ಮಿಕ್ಕಿದೆಲ್ಲ ನಾನು ನೋಡ್ತೀನಿ, ನಾನು ಈ ತರ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಅವ್ರು ಇನ್ ಕೇಸ್ ಅವ್ರ ದೇವ್ರ ತರ ಬಂದಿದ್ದಾರೆ, ಅವ್ರು ದೇವರಾಗ್ಬಿಟ್ಟಿದ್ದಾರೆ ನಮಗೆ, ಬಿಟ್ಟರೆ ಬೇರೆ ಏನು ಮಾತಾಡಕ್ ಆಗಲ್ಲ. ಅವತ್ತು ಇವತ್ತೊಂದು ಜೀವ ಉಳಿಯಕ್ಕೆ ಕಾರಣನೇ ಅವರು. ಅಂದ್ರೆ ಆ ಟೈಮಿಗೆ ಅವರು ಯಾವ್ದೋ ಕಾರಲ್ಲಿ ಹೋಗೋರು. ಅವತ್ತು ಅವ್ರ ತಂದೆಗೆ ಏನೋ ಬೇರೆ ಕೆಲಸ ಇದೆ ಅಂತ ಅವ್ರ ಬಸ್ಸಲ್ಲಿ ಹೋಗ್ತಾ ಇದ್ರು ವಗ್ಗದಲ್ಲಿ. ನನ್ನ ಬಸ್ಸಿಗೆ ಫೋನ್ ಮಾಡಿದಾಗ ಅವ್ರು ಸಿಕ್ಬಿಟ್ರು, ಪಿಕಪ್ ಮಾಡ್ತಾ ಇಮಿಡಿಯೇಟ್ ಹೇಳಿದ್ರು, ನಾನು ಈ ತರ ಇದ್ದೀನಿ, ಬಸ್ಸಲ್ಲಿ ಇದ್ದೀನಿ, ನೀವು ಇಮಿಡಿಯೇಟ್ ಬನ್ನಿ, ನಾನು ನನ್ನ ಹತ್ರ ಒಂದು ಟ್ಯಾಬ್ಲೆಟ್ ಇದೆ, ನಾನು ಬಂದು ಕೊಡ್ತೀನಿ ನಿಮ್ಗೆ, ನೀವು ಎಷ್ಟು ಬೇಕಾಗುತ್ತೆ ಅಷ್ಟು ಬಂದ್ಬಿಡಿ ಅಂತಂದ್ರು. ನಾವು ಇಮಿಡಿಯೇಟ್ ನಮ್ಮ ಕಾರಲ್ಲಿ ಇಟ್ಕೊಂಡು ಸೀದಾ ಸ್ಪೀಡ್ ಆಗಿ ಹೋಗಿ ಅವ್ರನ್ನ ಇದು ರೀಚ್ ಆದ್ವಿ. ಇಮಿಡಿಯೇಟ್ ಒಂದು ಟ್ಯಾಬ್ಲೆಟ್ ಕೊಟ್ಟು, ಈ ಟ್ಯಾಬ್ಲೆಟ್ ಆಲ್ಮೋಸ್ಟ್ ಆ ಟೈಮಲ್ಲಿ ಸ್ವಲ್ಪ ಅವರಿಗೆ ಆಲ್ಮೋಸ್ಟ್, ಯಾಕಂದ್ರೆ ಏಟ್ ತರ್ಟಿಗೆ ಸಮಥಿಂಗ್ ಅವರಿಗೆ ಪೇನ್ ಬಂದಿದೆ, ನಮ್ಮ ಪ್ರಕಾರ ಒಂದು ಅಟ್ಯಾಕ್ ಆಗಿರ್ಬೋದು. ಬಟ್ ಆ ಟೈಮಲ್ಲಿ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಕ್ಕೆ ಇಮಿಡಿಯೇಟ್ ಆ ಟ್ಯಾಬ್ಲೆಟ್ ತಗೊಂಡ್ಮೇಲೆ ಏನ್ ಪ್ರಾಬ್ಲಮ್ ಆಗಿಲ್ಲ. ಇಮಿಡಿಯೇಟ್ ಬರ್ತಾ ಬರ್ತಾ ನಮ್ದು ಇಲ್ಲಿ ನಂತೂರಿಗೆ ಸಿಗ್ನಲ್ ಪಾಸ್ ಆಗ್ಬೇಕಾದ್ರೆ ತುಂಬಾ ಸಿವಿಯರ್ ಆಗಿ, ಅಂದ್ರೆ ಆ, ಎದೆ ಸ್ವಲ್ಪ ಕೋಲ್ಡ್ ಆಗ್ತಾ ಬಂತು. ತುಂಬಾ ಸಿವಿಯರ್ ಅಂದ್ರೆ ನಾವು ಏನು ಮಾತೆಲ್ಲ ನಿಂತ್ ನಿಲ್ಸ್ತಾ ಇಮೇ ಫುಲ್ ಟ್ರಾಫಿಕ್ ಇತ್ತು ನಮ್ಮ ಇದ್ರಲ್ಲಿ ಬರ್ಬೇಕಾದ್ರೆ ಇಲ್ಲಿ ನಂತೂರ್ ಹತ್ರ. ಆ ಟೈಮ್ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ನಾವೇ ಇಳ್ದು, ಅವರು ಇಳ್ದು, ಪ್ರದೀಪ್ ಅವರು ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಆ ನಂತರ ಸಿಗ್ನಲ್ಗೆ ಹೋಗಿ ಪೊಲೀಸರಿಂದ ಸ್ಟಾಪ್ ಮಾಡಿ, ಅಲ್ಲಿ ಪೊಲೀಸರಿಂದ ಸಿಗ್ನಲ್ ಇದು ಮಾಡಿ, ಅವ್ರು ಇಮಿಡಿಯೇಟ್ ಏನ್ ಮಾಡಿದ್ರು ಅಂದ್ರೆ ಪ್ರದೀಪ್ ಅವರು ಆ ರಿಪೋರ್ಟ್ ನ ಇವರಿಗೆ ಪದ್ಮನಾಭ್ ಕಾಮತ್ ಸರ್ಗೆ ಇಮಿಡಿಯೇಟ್ ಕಳಿಸಿದ್ರು. ಅವರು ಕೂಡ ರಿಪೋರ್ಟ್ ನೋಡಿ ಇಮಿಡಿಯೇಟ್ ಎಷ್ಟು ಬೇಗ ಆಗುತ್ತೆ ವಿದಿನ್ ಇದು ಬನ್ನಿ, ಮೇಜರ್ ಇದಾಗ್ಬಿಟ್ಟಿದೆ, ಏನೋ ಹಾರ್ಟ್ ಅಟ್ಯಾಕ್ ತುಂಬಾ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟಿದ್ರು. ಆ ಟೈಮಲ್ಲಿ ಸ್ವಲ್ಪ ಪ್ರದೀಪ್ ಅವರು ಅವರ ಆ, ಪ್ರಜ ಆ, ಪ್ರ- ಆ, ಇದು ಅವರ ಸಮಯ ಪ್ರಜ್ಞೆಯಿಂದ ಆ, ನಮ್ಮ ಇಮಿಡಿಯೇಟ್ ಅವ್ರ K M C hospital neck phone ಮಾಡ್ತದೆ. ಇಮಿಡಿಯೇಟ್ ಆಂಬುಲೆನ್ಸ್ ಮಿಡ್ಲಿ ತರ್ಪದು ಕದ್ರಿ ಪಾರ್ಕ್ ಇಮಿ ತರ್ಪದು ಇಮಿಡಿಯೇಟ್ ಶಿಫ್ಟ್ ಮನ್ಪಗ immediate oxygen courier net white ambulance immediate K M C hospital ಬತ್ತ. ಅವಳ ಎಮರ್ಜೆನ್ಸಿ ಓಲ ಉಂತ ಇಜಾರೆ ಎಮರ್ಜೆನ್ಸಿ ಮೇರೆ ಪೂರ ಪಾತೆ ದೇತರು ಕಾಮನ್ ಸರ್ ಪ್ರದೀಪ್ ನಾಯಕ್ಲ. ಸೊ ಇಮಿಡಿಯೇಟ್ ಎಂಗ್ಲು second floor emergency emergency ward ಪಾಡ್ದು immediate ಬಂದು ಬ್ಲಡ್ ಟೆಸ್ಟ್ ಮನ್ಪೈರ್. Immediate within twenty minute thirty minutes operation ಮಂತದೆ normal position ಬೈದಾರೆ. ಆ ಟೈಮ್ ನಾವು ಒಂದು ಪ್ರಾಬ್ಲಮ್ ಇಜ್ಜಿ. ಬಟ್ ಎಂಗ್ಲಿಗೆ ಈ ಮನ್ಪರೆ ಫಸ್ಟ್ ಕಾರಣನೇ ಪ್ರದೀಪ್ ನಾಯಕ್ ಅರ್ನ ಒಂಜಿ ನೆಟ್ ದಾಯಪಂಡ ಆರ್ ಆರ್ನ ಅಸಿಸ್ಟೆಂಟ್ ಆದ ವರ್ಕ್ ಮಂತೊಂದಿತ್ತಾರೆ. ಸೊ ಆರ್ನ ಸಮಯ ಪ್ರಜ್ಞೆ ಬೊಕ್ಕ ಸರ್ನ ಯಾರ್ನ ಕಾಮತ್ ಸರ್ನ. ಸೊ ಮಸ್ತ್ ನಿರ್ಧಾರ ಅನ್ನೆ ಒರಿಯೇ ಪನ್ಪುನ ಒಂಜಿ ಎನಕ್ ಪನೊಲಿ. ದಾಯಪಂಡ ಬತ್ತು ಬೊಕ್ಕಲ ಅರ್ನ ಹಾರ್ಟ್ ಬೀಟ್ ಸ್ಟಾಪ್ ಆದ್ ಇಮಿಡಿಯೇಟ್ ಅಪ್ ಅಂಡ್ ಡೌನ್ ಆದ್ ಬದುಕನ್ನೆಲ್ಲ ಬದುಕಿದ್ದಾರೆ. ಪನ್ಪೆರ್ ಲಾಸ್ಟ್ಗೆ ಆ ಅರ್ನ ದೇವರ್ನ ಆರ್ ನಂಬಿನ ದೇವರು ಮಾತ್ರ ಕೈ ಬಿಡ್ತಿಜಾರ ಪನೊಂದುಲ್ಲೆರ್. ಆರ್ನ ಸೇವೆಲ ಮೊಕಲ್ ಅಂದಿಲ್ಲ ಕಾರ್ಯ ಎಂಗ್ಲು ಮೆಚ್ಚೋಡಿ. ಮುಖ ಕೆ ಎಂ ಸಿ ಹಾಸ್ಪಿಟಲ್ ಅಂಚನೆ ಎಂಕ್ಲೆ ಎಂಚ ಬತ್ತ ಅಗ್ಲಿ ಇಮಿಡಿಯೇಟ್ ಇಮಿಡಿಯೇಟ್ ರೆಸ್ಪಾನ್ಸ್. ಓಲ ಎಂಕ್ಲೆ ಕಮ್ಮಿ ಓಲ ಮಂತಿಜಾರೆ ವಾರಂದು ಕೊರಡು ಎಂಕ್ ಪೂರ ಕೊಡ್ತೇವೆ. ಓಲ ಎಂಕ್ಲೆ ದೆಲ್ಲ ಪ್ರಾಬ್ಲಮ್ ಅಂತದ ನೋ ಆಪನೇಟ್ ಆದ ಬಿಲ್ ಇಲ್ಲ. ಫೈನಲ್ ಎಂಕ್ಲೆ ಕಾಮತ್ ಸರ್ ಬೊಕ ಮೇರೆ ಪಾತೆರ್ದು ಎಂಕ್ಲೆ ಪೂರ ಬಿಲ್ ಕಮ್ಮಿ ಮಂತ್ ಕೊರಿಯರ್. ಅರೆ ಮಸ್ತ್ thanks. ಈ ಮೀಡಿಯಾದ ಮುಖಾಂತರ ಯಾನ್ ಪನ್ಪುನ ದಾದ ಪಂಡ ಅರ್ನಂಚಿದ ಡಾಕ್ಟರ್ ಇತ್ತನೇಟ್ ಅಂಚಿದ ಹೆಲ್ಪಿಂಗ್ ನೇಚರ್ ಇತ್ತನ ಪ್ರದೀಪ್ ಇರ್ನಾರ್ದ ಎನ್ನ ಅಣ್ಣನ ಒಂಜಿ ಜೀವ ಹೋಗಿರಿಂಡೆ. ಇಂಚನೆ ಅಕ್ಲೆಗ್ ದೇವರ ಆರೋಗ್ಯ ಆಯಾಸನ್ನು ಕೊಡ್ದು ಅಕ್ಲೆ ಎಡ್ಡೆ ನಿಟ್ಟು ಮನ್ಪೊಡು ಪಂಡ ಏನೊಂಜಿ ಲಾಸ್ಟ್ ಫೈನಲ್ ಒಂಜಿ ವರ್ಡ್.
ಆ, ಬಾರಿ ವಿಶೇಷ ಮಂಡ ಒಂಜಿ ಒರಿಯನ ಹೆಲ್ಪ್, ಆ ಒಂಜಿ ಟ್ರಾಫಿಕ್ ಕ್ಲಿಯರ್ ಮಲ್ಪುನ ಇಪ್ಪು ಆರ್ ಅಲ್ಪ ಆರ್ ಮಲ್ಪ ನಿಕ್ಲ ಹಾಸ್ಪಿಟಲ್ ಬಲೆ ಅಂತ ಪಂತೊಲಿ, ನಿಕ್ಲ ಹಾಸ್ಪಿಟಲ್ ಬಲೆ ಎನ್ನಾತಿಗೆ ಬಸ್ ಬರ್ಪೆ ಪಂತೊಲಿ. ಬಟ್ ಆ ಹೆಲ್ಪಿಂಗ್ ನೇಚರ್ ಬಸ್ ಜಪ್ಪುನು ಅಲ್ಪ ಉಂತುನು ನಿಕ್ಲೆಗ್ ಟ್ಯಾಬ್ಲೆಟ್ ಕೊರ್ಪುನು ಈ ಮಾತ ಪ್ರೋಸೆಸ್ ದಾದಿತ್ತೆ.
ಅಂದ್ ಅಂದ್ ಅವು ಅರ್ನ ಪನ್ನದೆ ದೇವರ ಅರೇನು ಕಡಬುಡ್ಲೇಕ ಪಂಡ ಎಂಗ್ಲೆ ಗೊತ್ತಿಜ್ಜಿ. ಎಂಗ್ಲೆಗ್ ಸಡನ್ ಅರ್ನ ನಂಬರ್ ಇಜ್ಜಿ ಆಕ್ಚುಲಿ. ಎಂಕ್ಲ ಎಂಕ್ಲೊಂಜಿ ಜಸ್ಟ್ ಪಂಡೆರ ಪಂಡ ಪೋಯಿ ಪಂಡ ಎಂಕ್ಲು ಪಿದರ್ದನ. ಬಟ್ ನಾ ಇಮಿಡಿಯೇಟ್ ನನ್ನ ಫ್ರೆಂಡ್ ಯೋಚನೆ ಬರ್ತದೆ ಮೇರೆ ಸಿಕ್ಸ್ ಮಂತ್ ಇಂಚ ಇಂಚ ಉಳ್ಳೇರು ಮೇರೆ ಆರ್ನ ಡಾಕ್ಟರ್ ನೊಟ್ಟಿಗೆ ಉಳ್ಳೇರು ಮೇರೆ ಆರು ಇಂದ ಪಂಡಾಗ ಇಮಿಡಿಯೇಟ್ ಮೇರೆ ಫೋನ್ ಜಸ್ಟ್ ಮಿನಿಟ್ ಫೋನ್ ಆರ್ಲ ಬಸ್ ಇತ್ತಿನಾರ ಇಮಿಡಿಯೇಟ್ ಜತ್ತದ ಇಂಚಾರ ಬರ್ತದೆ. ಎಂಕ್ಲೆಗ್ ಬಲೆ ನಿಂಕ್ಲು ಈ ಓಲರ್ ಓಲರ್ ಕೇಂದ್ ಕೇಂದ್ ಇಮಿಡಿಯೇಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ರೀಚ್ ಆತ ಎಂಗ್ಲು. ಆತ ಸ್ಪೀಡ್ ಲ ಪೋತ ಭಯಂಕರ ಬೈದ. ನನ್ನ ಫ್ರೆಂಡ್ಸ್ ನಕ್ಲೆ ನಂಗೆ ಮರಪರ ಬೈದ ಏಪಲ ನನ್ನ ಸಿಂಚನ್ ಸಿಸಿರ್ ಪೂರ ಫ್ರೆಂಡ್ಸ್ ಲ ಬೈದಾರೆ. ಬಟ್ ಬಾರಿ ಹೆಲ್ಪ್ ಮಾಡ್ತಾರೆ ಎಂಕ್ಲ ಒವೇನಕ್ಲವಾಡು ಏಪಲ ಒಂಜಿ ಇನ್ ಮಂತಿಜಾರೆ ಅಕಲ್ನ ಕಾರ್ಯನೇನು ಏಪಲ ನೆಂಬುಡು. ಎಂಕ್ಲ ಫ್ರೆಂಡ್ಸ್ ನ ಏಪಲ ಎಂಕ್ಲ ಬರ ಬುಡ್ರೆಜ್ಜಿ. ಇನ್ನು ಜೀವ ಹೊರಿನಂಡ ಅಕ್ಲೊಂಜಿ ಕಾರಣ ಮುಕ್ಲ ಕಾರಣ ಪೂರೆರ್ಲ ಕಾರಣ ಮಿತ್ತದೊಂಜಿ ದೇವರುಲ್ಲೆರ್ ಆರೆ ಕಾರಣ ಬೊಕ್ಕ ದಾಲ ಪಂಡ್ರೆ ದಾಲ ಇಜ್ಜಿ.
Thank you. ಬಾರಿ ಇಮೋಷನಲ್ ಆಗಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಇಮೋಷನಲ್ ಆಗುವಂತ ವಿಚಾರ. ಇಲ್ಲಿ ಇವರಿಗೆ ಹೆಲ್ಪ್ ಮಾಡಿದವರು ಪ್ರದೀಪ್ ನಾಯಕ್ ಮದ್ದಡ್ಕದವರು. ಆ, ಅವರ ಬಗ್ಗೆ ಇವರು ಮಾತನಾಡಿದ್ದಾರೆ, ದೇವರಂತೆ ಬಂದರು ಅಂತ. ಮಾತನಾಡಿಸುವ ಪ್ರದೀಪ್ ನಾಯಕ್ ಅವರಿಗೆ ಏನ್ ಮಾಡಿದ್ರು, ಯಾವ ಟ್ಯಾಬ್ಲೆಟ್ ಕೊಟ್ರು, ಆ ಟೈಮ್ನಲ್ಲಿ ಏನು ಮಾಡಬೇಕು, ಅವರು ಏನು ಮಾಡಿದ್ರು ಅನ್ನುವಂಥದ್ದನ್ನ ಕೇಳುವ. ಈಗ ನಮ್ ಜೊತೆಗೆ ಪ್ರದೀಪ್ ನಾಯಕ್ ಇದ್ದಾರೆ. ಸರ್, ಏನಾಯ್ತು ಅವತ್ತು ಮತ್ತು ಆ, ನೀವು ದೇವರಂತೆ ಬಂದ್ರಿ ಮತ್ತು ಅವರಿಗೆ ಅವ್ರು ಇವತ್ತು ಬದುಕಿ ಉಳಿಯೋದಕ್ಕೆ ನೀವು ಒಬ್ರು ಪ್ರಮುಖ ಕಾರಣ ಅಂತ ಅವರು ಬಹಳ ಆ, ಗೌರವದಿಂದ ಬಹಳ ನಿಮ್ಮನ್ನ ನೆನೆಸ್ಕೊಳ್ತಾ ಇದ್ದಾರೆ ಮತ್ತು ನಿಮ್ಮ ಬಗ್ಗೆ ನಾವು ಕೂಡ ಕೇಳ್ಪಟ್ಟಿದ್ದೇವೆ. ಏನಾಯ್ತು ಅವತ್ತು ಮತ್ತು ಹೇಗೆ ಅವರನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಯಾವ ಯಾವ ಕಾರ್ಯೋನ್ಮುಖರಾದ್ರಿ, ಹೇಗೆ ಕಾರ್ಯೋನ್ಮುಖರಾದ್ರಿ?
ನಾನು ಫಸ್ಟ್ ಅವ್ರಿಗೆ ಹೇಳ್ಬೇಕು, ನಂಗೆ ಅವ್ರು ಯಾರಂತಾನೆ ಗೊತ್ತೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಬಸ್ಸಲ್ಲಿ ಯಾವತ್ತು ನಾರ್ಮಲ್ ನಾನು ನೈನ್ ತರ್ಟಿಗೆ ಬಸ್, ಅವತ್ತು ಕಾರಲ್ಲಿ ಹೋಗಿಲ್ಲ, ಇವತ್ತು ಬಸ್ಸಲ್ಲಿ ಹೋಗ್ತಾ ಇದ್ದೆ. ಆ, ಒಂದು ನೈನ್ ತರ್ಟಿ ಆಗುವಾಗ ಅವ್ರದ್ದು ಕಾಲ್ ಬಂತು, ಇವ್ರದ್ದು ಹನ್ನೊಂದು ನಂಬರ್ದು ಕಾಲ್ ಬಂದಿದ್ದು, ನಂಗೆ ಯಾರಂತಾನೆ ಗೊತ್ತಿಲ್ಲ. ಫಸ್ಟ್ ಬಂದ ಕೂಡಲೇ ನಾನು ಹೇಳಿದ್ರೆ ನಾನು ಎಂತ ಇದ್ರು ನೀವು ಫಸ್ಟ್ ಇ ಸಿ ಜಿ ಕಳಿಸಿ, ಮತ್ತೆ ನೋಡು ಎಂತ ಆಗಿದೆ, ಚೆಸ್ಟ್ ಪೇನ್ ಉಂಟಂತ ಹೇಳಿದ್ರು. ಬಟ್ ಇ ಸಿ ಜಿ ಕಳಿಸ್ಲಿಕ್ಕೆ ಹೇಳಿದೆ. ಆಮೇಲೆ ಅವ್ರು ಹೇಳಿದ್ರು ಇ ಸಿ ಜಿ ಕಳಿಸಿದ್ರು. ನಾನು ಡಾಕ್ಟರ್ ಪದ್ಮನಾಭ ಕಾಮತ್, ನಾನು ಅವರ ಒಟ್ಟಿಗೆ ಅವ್ರ ಮ್ಯಾನೇಜರ್ ವರ್ಕ್ ಮಾಡ್ತಾ ಇದ್ದೀನಿ ಈಗ ಕ್ಲಿನಿಕ್ ಅಲ್ಲಿ. ಹಾಸ್ಪಿಟಲ್ ಇದ್ದೀನಿ, ಅವ್ರದ್ದು ಪರ್ಸನಲ್ ವರ್ಕ್ಸ್ ನಾನೇ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇ ಸಿ ಜಿ ಕಳಿಸಿದೆ. ಇ ಸಿ ಜಿ ಸರ್ ಹೇಳಿದ್ರು ಮ್ಯಾಸಿವ್ ಅಟ್ಯಾಕ್ ಆಗಿದೆ, ಪೇಷಂಟ್ ಆದಷ್ಟು ಬೇಗ ಬರಲಿ ಅಂತ ಹೇಳಿದ್ರು. ಸಡನ್ ಅವ್ರು ಬಂದ್ರು. ನಾನು ಸರ್ ಹೇಳಿದಕ್ಕೆ ಇವರಿಗೆ ನಾನು ಅವ್ರ ಪಾರ್ಟಿಗೆ ಹೇಳಿದೆ. ಪಾರ್ಟಿಗೆ ಹೇಳಿದೆ ಆದಷ್ಟು ಬೇಗ ಹೊರಡಿ ಅಂತ ಹೇಳಿದೆ. ಅವರು ಮಡಂತಿಯರಲ್ಲಿ ಮಾಡಿ ಅಂತ ಹೇಳಿದ್ರು. ಮಡಂತಿಯರಿಂದ ಹೊರಟು ಸಾಧಾರಣ ಬಂದು ಪುಂಜಲ್ಕಟ್ಟೆಗೆ ಬರುವಾಗ ಅವ್ರು ಹೇಳ್ತಾ ಇದ್ದಾರೆ, ಪೇಷಂಟ್ಗೆ ಸಹ ಹೆವಿ ಪೇಯ್ನ್ ಆಗ್ತಾ ಉಂಟು, ಎಂತ ಮಾಡುದು ಅಂತ ಹೇಳಿದ್ರು. ಅವರು ನಾನು ಹೇಳಿದೆ, ನಾನು ಈಗ ಜಸ್ಟ್ ನಿಮ್ಮ ಒಂದು ಐದು ನಿಮಿಷ ಮುಂದೆ, ಐದು ಹತ್ತು ನಿಮಿಷ ಮುಂದೆ ನಾನಿದ್ದೇನೆ, ನೀವು ಪೇಯ್ನ್ ಆಗ್ತಾ ಇದ್ರೆ ನನ್ನ ಟ್ಯಾಬ್ಲೆಟ್ ಉಂಟು, ನೀವು ಬ ಇಲ್ಲಿ ನಾನು ಟ್ಯಾಬ್ಲೆಟ್ ಕೊಡ್ತೇನೆ ಅಂತ ಹೇಳಿದೆ. ಅವ್ರು ಹೇಳಿದ್ರು ಇಲ್ಲ ತುಂಬಾ ಪೇಯ್ನ್ ಆಗ್ತಾ ಉಂಟು, ನೀವು ಇಲ್ಲಿ ಅಲ್ಲಿ ಇರಿ. ನಾನು ಎಂತ ಮಾಡಿ ಎಕ್ಸ್ಪ್ರೆಸ್ ಬಸ್ಸಲ್ಲಿ ಹೋಗ್ತಾ ಇದ್ದೆ, ಅಲ್ಲಿ ಡ್ರೈವರ್ ಹತ್ರ ಹೇಳಿ ಇಲ್ದೆ ನಾನು ಅಲ್ಲಿ. ಅವ್ರು ಹೇಳಿದ್ರು ಇಲ್ದ ಕೂಡಲೇ ಅವರಿಗೆ ನಾನು ಫಸ್ಟಿಗೆ ಹೇಗಿದ್ದಾರೆ ಅಂತ ನೋಡುವಾಗ ತುಂಬಾ ಒಂಥರ ಕ್ರಿಟಿಕಲ್ ಸ್ಟೇಜ್ ಅಲ್ಲಿ ಇದ್ರು. ಕಾರ್ಡಿಯಕ್ ಆಗುವಾಗ ಗೊತ್ತಾಗುದಿಲ್ಲ, ಪೇಷಂಟ್ ಫಿಸಿಕಲಿ ಸರಿ ಇಡ್ತಾರೆ, ಬಟ್ ಅವರು ಚೆಸ್ಟ್ ಮೆಡಿಕಲ್ ಇದು ಮಾಡ್ತಾ ಪ್ರೆಸ್ ಮಾಡ್ತಾ ಇದ್ದಾರೆ, ನೋವಾಗ್ತಾ ಇತ್ತು ಅನ್ನೋ ಗೊತ್ತಾಗ್ತಾ ಇತ್ತು. ನಾನು ಸಡನ್ ಸರಿ ಕಾಲ್ ಮಾಡಿದೆ, ಎಂತ ಮಾಡುದು ಸರ್ ಅಂತ, ಏನ್ ಮಾಡ್ಬೇಕಂತ. ಅದಕ್ಕೆ ಅವ್ರು ಹೇಳಿದ್ರು ಟ್ಯಾಬ್ಲೆಟ್ ಒಂದು ಫಸ್ಟ್ ಏಡ್ ನಿಮ್ಮದು ಉಂಟಾ ಅಂತ ಕೇಳಿದ್ರು. ಫಸ್ಟ್ ಏಡ್ ನಾನು ಯಾವತ್ತು ನನ್ನ ಬ್ಯಾಗಲ್ಲಿ, ನಂದು ಬ್ಯಾಗ್ ಮತ್ತೆ ನನ್ನ ಕಾರಲ್ಲಿ, ಟೂ ವೀಲರ್ ಅಲ್ಲಿ ಯಾವತ್ತು ನಂದು ಇದರಲ್ಲಿ ಫಸ್ಟ್ ಏಡ್ ಇದು ಕಾರ್ಡಿಯಕ್ ಟ್ಯಾಬ್ಲೆಟ್ ಯಾವತ್ತು ಇದ್ದೇ ಇರುತ್ತೆ. ನಾನು ಏನ್ ಮಾಡಿದೆ, ಫಸ್ಟಿಗೆ ನಾನು ಅವರ ಹೇಳಿ ಕೇಳಿದೆ, ಈಗ ನೀವು ಟ್ಯಾಬ್ಲೆಟ್ ಕೊಡ್ಲಿಕ್ಕೆ ಕೇಳಿದ್ದಾರೆ ಕಾಮತ್ ಸರ್ ತಗೊಳ್ಳಿ ಅಂತ. ಸಣ್ಣ ಕೊಟ್ಟೆ ನಾನು, ಒಂದು ಎರಡು ಸಹ ಕೊಟ್ಟೆ, ಟ್ಯಾಬ್ಲೆಟ್ ಕೊಟ್ಟೆ. ಕೊಟ್ಟಾದ್ಮೇಲೆ ಸ್ವಲ್ಪ ಸ್ಟೇಬಲ್, ಒಂದು ಸ್ವಲ್ಪ ಒಂದು ಐದು ನಿಮಿಷ ಮುಂದೆ ಹೋಗುವಾಗ ಸ್ಟೇಬಲ್ ಆಗ್ತಾ ಇದ್ದಾರೆ. ಖುಷಿ ಆಯ್ತು, ಸ್ವಲ್ಪ ಪೇಷಂಟ್ ಸ್ಟೇಬಲ್ ಆದ್ರು ಅಂತ ಹೇಳಿ. ಇನ್ನು ಸ್ವಲ್ಪ ಮುಂದೆ ಹೋದೆ ಹೋದೆ ಸದ್ಯ ಅಡ್ಯಾರು ಬರುವಾಗ, ಹತ್ರ ಹತ್ರ ಬರುವಾಗ ಅವರಿಗೆ ಚೆಸ್ಟ್ ಅವ್ರು ಹೇಳ್ತಾ ಇದ್ದಾರೆ ನಂಗೆ ತಡೀಲಿಕ್ಕೆ ಆಗ್ತಾ ಇಲ್ಲ, ಮತ್ತೆ ಕೈಯೆಲ್ಲ ಮರ್ಮರಿಂಗ್ ತುಂಬಾ ಜಾಸ್ತಿ ಆಗ್ತಾ ಉಂಟು, ಬ್ಯಾಕ್ ಪೇನ್ ಆಗ್ತಾ ಉಂಟು, ಮಿಡಲ್ ಪೇನ್ ತುಂಬಾ ಇದಾಗ್ತಾ ಉಂಟು. ನಂಗೆ ತುಂಬಾ ಹೆದರಿಕೆ ಆಯ್ತು. ಯಾಕಂತ ಹೇಳಿದ್ರೆ ನನ್ನ ಕೈಯಲ್ಲಿ ಏನಾದ್ರು ಆಗುತ್ತದೆ ನಾನು ಮಾಡುವ ಅಂತ ಹೇಳಿ ನಾನು ಇದು ಬಂದವನು, ಈಗ ನನ್ನ ಕೈಯಲ್ಲಿ ಏನಾದ್ರು ಆಗುತ್ತೆ ಅಂತ ನಂಗೆ ತುಂಬಾ ಹೆದರಿಕೆ ಅಂತ ಹೇಳಿದ್ರೆ ಅವತ್ತು ನಾನು ಎಲ್ಲ ದೇವರನ್ನು ಒಮ್ಮೆಲೆ ಕೈ ಮುಗಿದಿದ್ದೇನೆ. ಯಾಕಂತ ಹೇಳಿದ್ರೆ ನಾನು ಟ್ಯಾಬ್ಲೆಟ್ ಕೊಟ್ಟವನು ನಾನು, ಮತ್ತೆ ಅವರು ಆಂಬ್ಯುಲೆನ್ಸ್ ಅಲ್ಲಿ ಬರುವವರು, ಆಂಬ್ಯುಲೆನ್ಸ್ ಅಲ್ಲಿ ಹೇಳ್ಬೋದಿತ್ತು ಅಂತ ನಂಗೆ ಇದಾಯ್ತು. ಮತ್ತೆ ಏನ್ ಮಾಡಿದೆ, ಮುಂದೆ ಸ್ವಲ್ಪ ಪಡೆದ ನಮ್ಮ ಆಂಬ್ಯುಲೆನ್ಸ್ ತಪ್ಪಂತ ನಮ್ಮ K M C hospital K M C emergency call ಮಾಡಿದೆ, ಅರ್ಜೆಂಟ್ ನೀವು I C ambulance ಕಳಿಸಿ ಅಂತ ಹೇಳಿದೆ. ಅವರು ನಾವಾಗ ಪಡೀಲ್ ಪಾಸ್ ಆಯ್ತು. ಪಡೀಲ್ ಪಾಸ್ ಆದ್ಮೇಲೆ ಸೀದಾ ನಾನು ಅವ್ರಿಗೆ ಹೇಳಿದೆ, ಇಲ್ಲಿ ನಂತೂರಿಗೆ ಬರ್ಲಿಕ್ಕೆ ಹೇಳಿದೆ. ನಂತೂರು ಅರ್ಜೆಂಟ್ ಬನ್ನಿ ನೀವು, ವೆರಿ ಎಮರ್ಜೆನ್ಸಿ, ಸ್ಟಾಫ್ ತಕೊಂಡೇ ಬನ್ನಿ. ನಮ್ಮ ಹಾಸ್ಪಿಟಲ್ ತುಂಬಾ ರೆಸ್ಪಾನ್ಸಿಬಲ್ ಮಾಡಿ ಎಮರ್ಜೆನ್ಸಿ ತುಂಬಾ ಅರ್ಜೆಂಟ್ ಅಲ್ಲಿ ಇಲ್ಲಿ ನಂತೂರ್ ಹತ್ರ ಕಳಿಸಿದ್ರು ಆಂಬ್ಯುಲೆನ್ಸ್, I C ambulance. ನಾವು ಪೇಷಂಟ್ ಸ್ಟೇ ಪೇಷಂಟ್ ತುಂಬಾ ಪುನಃ ಪುನಃ ನಂತೂರು ಬರುವಾಗ ನಮ್ಗೆ ಫುಲ್ ಟ್ರಾಫಿಕ್ ಸಿಕ್ತು, ಎಂತ ಮಾಡ್ಲಿಕ್ಕೂ ಇಲ್ಲ ಗೊತ್ತಾಯ್ತು. ಫುಲ್ ಅಂತ ಹೇಳಿದ್ರೆ ಅವತ್ತು ಸ್ಯಾಟರ್ಡೆ ಬೇರೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ರ ಹತ್ರ ಬರುವಾಗ ಫುಲ್ ಟ್ರಾಫಿಕ್ ಅಲ್ಲಿ ಎಂತ ಮತ್ತೆ ನಾವು ಮತ್ತೆ ಅವರ ಬ್ರದರ್ ಸುಧೀರ್ ಅಂತ ಇದ್ದಾರೆ, ಇಲ್ದು ಇಬ್ರು ಇಲ್ದು ನಾವು ಕಾರಲ್ಲೆಲ್ಲ ಎಲ್ಲ ಆಚೆ ಈಚೆ ಮಾಡಿ, ಎಲ್ಲ ಕಾರನ್ನ ಆಚೆ ಈಚೆ ಮಾಡಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಟಪ್ ಅಂತ ಹೇಳಿ ಸೀದಾ ನಂತೂರಿಗೆ ಇದು ಸರ್ಕಲ್ ಹತ್ರ ಬಂದು ಹೇಗಾದ್ರೂ ಮಾಡಿ ಅಲ್ಲಿ ಒಂದು ಆಂಬ್ಯುಲೆನ್ಸ್ ರೆಡಿ ಆಗಿತ್ತು, ಆಂಬ್ಯುಲೆನ್ಸ್ ಶಿಫ್ಟ್ ಮಾಡಿ ಆಕ್ಸಿಜನ್ ಅಲ್ಲಿ ಸೀದಾ ಕರ್ಕೊಂಡು ಹೋದ್ರು. ಆಮೇಲೆ ನಾವು ಸರಿಗೆ ಹೇಳಿದೆ ಎಮರ್ಜೆನ್ಸಿ ಬರ್ತಾ ಇದ್ದಾರೆ, ತುಂಬಾ ಸ್ಟೇ ಪೇಷಂಟ್ ಬ್ಯಾಡ್ ಆಗ್ತಾ ಉಂಟು. ಕಮ್ಮಸರಲ್ಲಿ ಟಪ್ ಅಂತ ಅಲ್ಲೇ ಇದ್ರು, ಕ್ಯಾಶುವಾಲಿಟಿ ಹತ್ರ ಬಂದು ಸೀದಾ ಸೆಕೆಂಡ್ ಫ್ಲೋರ್ ನಮ್ಮ ಕ್ಯಾಥ್ಲಾಬಿಗೆ ಶಿಫ್ಟ್ ಮಾಡಿ ವಿದಿನ್ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಪೇಷಂಟ್ ಇದು ಆಂಜಿಯೋಪ್ಲಾಸ್ಟಿ ಆಗಿದೆ. ಸಿಂಗಲ್ ಬ್ಲಾಕ್ ಇತ್ತಂತೆ ಸರ್. ಹಾಗೆ ಪೇಷಂಟ್ ಸ್ಟೇಬಲ್ ಆಗಿದ್ದಾರೆ ಈಗ. ಅವ್ರು ಇವತ್ತು ಡಿಸ್ಚಾರ್ಜ್ ಆಯ್ತು. ಈಗ
ಆ ಟೈಮಲ್ಲಿ ನಿಮಗೆ ಇಷ್ಟೆಲ್ಲ ಮಾಡಬೇಕು ಅಂತ ಹೇಗೆ ಅನ್ನಿಸ್ತಂದ್ರೆ, ಈಗ ನೀವು ಇಂಥದ್ದು ತುಂಬಾ ಕೇಸ್ಗಳನ್ನ ನೋಡಿದ್ದೀರಿ.
ಫಸ್ಟ್ ಆಫ್ ಆಲ್ ಇದಕ್ಕೆ ಡಾಕ್ಟರ್ ಪದ್ಮನಾಭ ಕಾಮತ್ ಸರಿಗೆ ನಾನು ಇಲ್ಲಿಂದಲೇ ಸೆಲ್ಯೂಟ್. ಯಾಕೆಂತ ಹೇಳಿದ್ರೆ ನಾನು ಈ ಫೀಲ್ಡಿಗೆ ನಾನು ಕಲ್ತಿದ್ದು fire and safety engineering, but ನನ್ನನ್ನು ಈ ಫೀಲ್ಡಿಗೆ ಒಂದು ಮೆಡಿಕ ಮೆಡಿಕಲ್ ಫೀಲ್ಡಿಗೆ ತಂದವರೇ ಕಾಮತ್ ಸರ್. ನನ್ನನ್ನು ಅಂದ್ರೆ ಆ ಈ ಫೀಲ್ಡ್ ನಂಗೆ ಎಂತಂತ ಬೇಸಿಕ್ ನಾಲೆಜೇ ಇರಲಿಲ್ಲ. ಯಾಕಂದ್ರೆ ಆ ಟೈಮಲ್ಲಿ ನಾನು ಕಾರ್ಡಿಯಾಲಜಿ ಡೋರ್ ಸ್ಟೆಪ್ ಕಾಮತ್ ಸರ್ ಇದು ಕನಸಿನ ಕೂಸು ಅದು ಕಡದ ಅದರಲ್ಲಿ ಈಗ ಇತ್ತೀಚೆಗೆ ಈಗ ನೋಡುವಾಗ ಪ್ರೆಸೆಂಟ್ಲಿ ಅವರು ಗ್ರಾಮೀಣ ಪ್ರದೇಶಕ್ಕೆ ಹೆಲ್ಪ್ ಆಗ್ಬೇಕಂತ ಹೇಳಿ ಒಂದು ಸಾವಿರ ಇ ಸಿ ಜಿ ಮಿಷನ್ ಎಲ್ಲ ಕಡೆಗೆ, ಎಲ್ಲ ಹಳ್ಳಿ ಹಳ್ಳಿಗೂ, ಎಸ್ಪೆಷಲಿ ಈಗ ಆ, ನಮ್ಮ ಮಿಲಿಟರಿ ಅವರಿಗೆ, ಮತ್ತೆ ಮೊನ್ನೆ ಇತ್ತೀಚೆಗೆ ಒಂದು ಶಬರಿಮಲೆ ಅಯ್ಯಪ್ಪ ಮಂದಿರಕ್ಕೂ ಕೊಟ್ಟಿದ್ದಾರೆ. ಆ ಕೊಡುವ ಟೈಮಲ್ಲಿ ನಮಗೆ ಕ್ಯಾಂಪ್ಸ್ ಇರುತ್ತೆ sir. Last time two thousand twenty ತ್ರೀಯಲ್ಲಿ ಹೃದಯ ವೈಶಲ್ಯ ಅಂತ ಕ್ಯಾಂಪ್ ಇತ್ತು ಸರ್. ಇಲ್ಲಿ ಎಲ್ಲ ಕಡೆ ಸೌತ್ ಕೆನರಾ, ಉಡುಪಿ, ಆ, ಮತ್ತೆ ಮಂಡ್ಯ ಎಲ್ಲ ಕಡೆ ನಾವು ಕ್ಯಾಂಪ್ ಮಾಡಿದ್ದೇವೆ. ಆ ಟೈಮಲ್ಲಿ ನಮಗೆ ಕ್ಯಾಂಪ್ ಇದು ಎಫೆಕ್ಟ್ ಅಲ್ಲಿ ಕ್ಯಾಂಪ್ ಆಗುವಾಗ ನಾವೆಲ್ಲ ಸಿ ಎಚ್ ಗಳನ್ನೆಲ್ಲ ಬರ ಬರೆದು ಬಂದು ನಮಗೆ ಸಿ ಅವರಿಗೆ ಟೂಲ್ ಬಾಕ್ಸ್ ಮೀಟಿಂಗ್ ಅಂತ ಹೇಳಿದ್ರೆ ಫಸ್ಟ್ ಏಡ್ ಪ್ರೋಗ್ರಾಮ್ ಹೇಗೆ ಮಾಡಬೇಕು, ಈಗ ಸಿ ಎಚ್ ಗಳಿಗೆ, ಡಾಕ್ಟರ್ಸ್ ಗಳಿಗೆ, ಅಲ್ಲಿದ್ದ ಸ್ಟಾಫ್ಗಳಿಗೆ ಕಾರ್ಡಿಯಕ್ ಎಮರ್ಜೆನ್ಸಿ ಏನ್ ಮಾಡ್ಬೇಕಂತ ಹೇಳಿ ನಮ್ಮ ಕಾಮತ್ ಸರ್ ಅಸಿಸ್ಟೆಂಟ್ ಡಾಕ್ಟರ್ ಆದಿತ್ಯ ಮತ್ತು ಡಾಕ್ಟರ್ ವಿಕ್ರಮ್ ಅಂತ ಇದ್ರು. ಅವ್ರು ನಂಗೆ ಆ ಟೈಮಲ್ಲಿ ತುಂಬಾ ಬೇಸಿಕ್ ನಾಲೆಜ್ ಅನ್ನು ಕಲಿಸಿಕೊಟ್ಟಿದ್ದಾರೆ. ಏನಾದ್ರೂ ಎಮರ್ಜೆನ್ಸಿ ಬಂದ್ರೆ, ಈಗ ಕಾರ್ಡಿಯಕ್ ಈಗ ಬಂದ್ರೆ ಏನ್ ಮಾಡ್ಬೇಕಂತ ಹೇಳಿ ಫಸ್ಟ್ ಆಫ್ ಆಲ್ ನಾನು ಅವರಿಂದ ಕಲ್ತದ್ದು ಫಸ್ಟ್ ಡಾಕ್ಟರ್ ಆದಿತ್ಯ ಅಂತ, ಮತ್ತೆ ಡಾಕ್ಟರ್ ವಿಕ್ರಮ್ ಅಂತ. ಅವರಂದ್ರೆ ಆ ಟೈಮಲ್ಲಿ ಎಲ್ಲ ಸಿ ಎಚ್ ಗಳಿಗೆ ಎಲ್ಲ ವೀಕ್ಲಿ ವೀಕ್ಲಿ ನಮಗೆ ಕ್ಯಾಂಪ್ ಇತ್ತು. ಅದು ನೋಡಿ ನೋಡಿ ನಮ್ಗೆ ಅವಾಗ ಆ ಎಕ್ಸ್ಪೀರಿಯನ್ಸ್ ನಮ್ಗೆ ಇದ್- ಇದಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಷ್ಟು ಮಾಡ್ಬೇಕಾದ್ರೆ ಫಸ್ಟ್ ನನಗೆ ಹೆದರಿಕೆ ಆಗಿತ್ತು. ಇದು ಫಸ್ಟ್ ಫಸ್ಟ್ ಟೈಮ್ ಅಂತಲ್ಲ, ಬಟ್ ಈ ತರ ಈ ಕ್ರಿಟಿಕಲ್ ಸ್ಟೇಜ್ ಈ ಫಸ್ಟ್ ಟೈಮ್ ನಂಗೆ ಈ ತರ. ಅದಕ್ಕೆ ಆ ಇದರಿಂದ ಆ ಕ್ಯಾಂಪ್ ಇಂದ ನಾನು ತುಂಬಾ ಕಲಿತೆ. ಮತ್ತೆ ಈಗ ಕಡಲ ಡೋರ್ ಸ್ಟೆಪ್ ಇಂದ ತುಂಬಾ ರಾತ್ರಿ ಈಗ ಮಿಡ್ ನೈಟ್ ಅದೆಲ್ಲ ಪೇಷಂಟ್ ಬರ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ಸರ್ ಇದು ಎಲ್ಲ ಕಡೆ ಹಳ್ಳಿ ಹಳ್ಳಿಗೂ ಈಗ ಸಿ ಎಚ್ ಗಳು, ಕಮ್ಯುನಿಟಿ ಹೆಲ್ತ್ ಸೆಂಟರ್, ಮತ್ತೆ ಸಮುದಾಯ ಆರೋಗ್ಯ ಕೇಂದ್ರ, ಇತ್ತೀಚೆಗೆ ಅಂಗನವಾಡಿಯಲ್ಲಿ, ಮತ್ತೆ ಆ, ಪಂಚಾಯತಿಗಳಲ್ಲಿ ಎಲ್ಲ ನಾವು ಇ ಸಿ ಜಿ ಮಿಷನ್ ಕೊಟ್ಟಿದ್ದೇವೆ. ಅಲ್ಲಿ ಅವರಿಗೆ ಎಂತಂತ ಹೇಳಿದ್ರೆ ಕೆಲವರಿಗೆ ಬೇಸಿಕ್ ನಾಲೆಜ್ ಇರುವುದಿಲ್ಲ. ಆ ಟೈಮಲ್ಲಿ ನಾವು ಇದನ್ನೆಲ್ಲ ಕಲಿಸಿಕೊಳ್ಬೇಕು. ಸಡನ್ ಎಮರ್ಜೆನ್ಸಿ ಹಾರ್ಟ್ ಅಟ್ಯಾಕ್ ಆದ್ರೆ ಪೇಷಂಟ್ ಏನ್ ಮಾಡ್ಬೇಕು, ಎಂತ ಮಾಡ್ಬೇಕಂತ ನಾಲೆಜ್ ಅವರಿಗೆ ನಾವು ಹೇಳ್ಕೊಡುವಾಗ ಇದೆಲ್ಲ ಆ ಕ್ಯಾಂಪ್ ಇಂದ ನಮ್ಗೆ ಬಂದಿತ್ತು ಅಷ್ಟೇ ನಾವು ಹೇಳ್ಬೇಕಾಗುತ್ತೆ ಸರ್.
ಓಕೆ, ಆ ಟೈಮಲ್ಲಿ ನೀವು ಟ್ಯಾಬ್ಲೆಟ್ ಕೊಟ್ರಿ, ಅದೆಲ್ಲ ಕರೆಕ್ಟ್. ಅದಾದ ನಂತರ ಇಳಿದ್ರಿ, ಟ್ರಾಫಿಕ್ ಅನ್ನು ಕೂಡ ಕ್ಲಿಯರ್ ಮಾಡಿದ್ರಿ.
ಎಸ್ ಸರ್, ಟ್ರಾಫಿಕ್ ಅಂತ ಹೇಳಿದ್ರೆ ಅವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಅಂತ ಹೇಳಿದ್ರೆ ಮಂಗಳೂರಲ್ಲಿ ಎಲ್ಲ ಕಡೆ ಮಧ್ಯಾಹ್ನ ಫುಲ್ ಇದಾಗಿರುತ್ತೆ, ಫುಲ್ ಬಿಸಿ ಬಿಸಿ ಬಿಸಿ. ಅದಕ್ಕೆ ನಾವು ಪಡೀಲ್ ಬಂದು ಸೀದಾ ನಂತೂರು ಬಂದ್ವಿ. ಯಾಕಂದ್ರೆ ಮ್ಯಾಂಗ್ಳೂರ್ ಸಿಟಿಗೆ ಹೋದ್ರೆ ಇನ್ನೂ ಟ್ರಾಫಿಕ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಸೀದಾ ನಂತೂರಿಗೆ ಬಂದ್ವಿ ಸರ್. ಅಲ್ಲಿ ಫುಲ್ ಹೆವಿ ಟ್ರಾಫಿಕ್ ಇತ್ತು. ಇಲ್ದು ನಾನು ಮತ್ತೆ ಸುಧೀರ್ ಅವ್ರದ್ದು ಬ್ರದರ್ಸ್ ಇಲ್ದು. ಯಾಕಂತ ಹೇಳಿದ್ರೆ ಆ ಟೈಮಲ್ಲಿ ನಮ್ದು ಒಂದು ಜೀವ ಅಂತ ಹೇಳಿದ್ರೆ ಅವ್ರದ್ದು ನಾವು ದೇವರು ಬಂದಾಗ ಎಲ್ಲರೂ ನಮ್ಗೆ ಅಲ್ಲಿ ಎಲ್ಲ ಒಂದು ನಾಲ್ಕೈದು ವೆಹಿಕಲ್ ಡ್ರೈವರ್ಸ್ ಗಳು ಬಂದು ಎಲ್ಲ ಇದು ಮಾಡಿಕೊಟ್ಟು ಆ, ನಮ್ಗೆ ಸೈಡ್ ಮಾಡಿ ನಮ್ಗೆ ಮುಂದೆ ಹೋಗ್ಲಿಕ್ಕೆ ಬಿಟ್ಟಿದ್ದಾರೆ. ಅದು ನಮ್ಗೆ ದೇವರ ಇಲ್ಲೊಂದು ರೂಪದಲ್ಲಿ ಬಂದಾಗೆ ಬಂದ್ರು ಎಲ್ಲರೂ ಸರ್ ಅಷ್ಟೇ.
ಒಂದು ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಕಡೆ ಕ್ಷಣವನ್ನು ಅವ್ರು ನೋಡಿದ್ದಾರೆ. ಆ ಕಡೆ ಕ್ಷಣವು ಆ, ಏನ್ ಮಾಡ್ಬೇಕು? ಈಗ ಒಬ್ರು ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆಯ್ತು, ಉಳಿದವ್ರು ಏನ್ ಮಾಡ್ಬೇಕು?
First of all C P R ಮಾಡ್ಬೇಕು. ಅವರಿಗೆ ಕಡೆಗೆ ಅರೆಸ್ಟ್ ಆಗಿ ಪೇಷಂಟ್ ಸ್ಟೇಬಲ್ ಇದ್ದಿದ್ರೆ, ಸ್ಟೇಬಲ್ ಆಗಿಲ್ಲ ಬಿದ್ದ ಬಿದ್ದ ಅಂತಿದ್ರೆ ಫಸ್ಟ್ ನಾವು ಸಿ ಪಿ ಆರ್ ಮಾಡ್ಬೇಕಾಗುತ್ತೆ ಸರ್. ಆಮೇಲೆ ಪೇಷಂಟ್ ಸ್ವಲ್ಪ ಸ್ಟೇಬಲ್ ಇದ್ದ ಅಂತಿದ್ರೆ ನಾವು ಟ್ಯಾಬ್ಲೆಟ್ ಕೊಡ್ಬೇಕಾಗುತ್ತೆ ಸರ್. ಅದು
Thank you. ಈ ಬಗ್ಗೆ ಆ, ಪದ್ಮನಾಭ ಕಾಮತ್ ಸರ್ ಹತ್ರ ಕೂಡ ಮಾತನಾಡಬೇಕು ಅನ್ನುವಂಥದ್ದು ಇದೆ ನಮಗೆ. ಅವ್ರ ಹತ್ರ ಅವರ ಒಂದು ಕಾಮೆಂಟ್ ಅನ್ನು ಕೇಳಬೇಕು. ಮತ್ತೊಂದು ಅವರ ಅಸಿಸ್ಟೆಂಟ್ ವೈದ್ಯರಿದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಡಾಕ್ಟರ್ ವಿಕ್ರಮ್ ಶಾನ್ಬಾಗ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಆ, ಈ ಕಾರ್ಡಿಯಾಕ್ ಅರೆಸ್ಟ್ ಅಂತ ಆದಂತ ಸಂದರ್ಭ ಆ, ಅದರದ್ದು ಲಕ್ಷಣಗಳಿರ್ಬೋದು, ಈ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಮನೆಯವರು ಅಥವಾ ಅವರ ಜೊತೆಗಿರುವವರು, ಅವರ ಸ್ನೇಹಿತರು ಯಾರ ಜೊತೆಗಿರ್ತಾರೋ ಅವ್ರು ಏನ್ ಮಾಡ್ಬೇಕು ಸರ್?
ಆ, ಎಲ್ರಿಗೂ ನಮಸ್ಕಾರ. ಈಗ ನೀವು ಇದು ಕೇಳಿದ್ರಿಂದ ಹಾರ್ಟ್ ಅಟ್ಯಾಕ್ ಇರ್ಬೋದು, ಸಿ ಪಿ ಆರ್ ಅನ್ನೋದು ಮುಂಚೆ ನಾವು ಮಾಡುವಂಥದ್ದು ವಿಧಾನ. ಇದಕ್ಕೆ ನಾವು ಬಿ ಎಲ್ ಎಸ್ ಅಂತ ಹೇಳ್ತೀವಿ. ಬಿ ಎಲ್ ಎಸ್ ಅಂತ ಅಂದ್ರೆ ಬೇಸಿಕ್ ಲೈಫ್ ಸಪೋರ್ಟ್. ಇದು ಡಾಕ್ಟರ್ಸಿಗೆ, ನರ್ಸ್ಗಳಿಗೆ, ಹಾಗೆ ಕಾಮನ್ ಜನರಿಗೂ. ಈಗ ಒಬ್ಬ ಸಡನ್ ಆಗಿ ಒಬ್ಬ ಹಾರ್ಟ್ ಅಟ್ಯಾಕ್ ಆಗಿಬಿದ್ರೆ ಅಥವಾ ಸಡನ್ ಆಗಿ ಅರೆಸ್ಟ್ ಆಗಿಬಿದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಇದರಲ್ಲಿ ಹೇಳ್ಕೊಡ್ತೀವಿ. ಇದರಲ್ಲಿ ಮೊದಲನೇದೇನು ಅಂದ್ರೆ, ಒಬ್ಬ ಪೇಷಂಟ್ ಬಿದ್ದಿರ್ತಾನೆ, ಅವನಿಗೆ ನಾವು first either first pulse assess ಮಾಡೋದು, ಬಿ ಪಿನ ಅಸೆಸ್ ಮಾಡೋದಾಗಿರ್ಬೋದು ಮೊದಲಾಗಿ ಮಾಡ್ತೀವಿ. ಆಮೇಲೆ ಏನು ಸಿಗ್ತಾ ಇಲ್ಲ ಅಂದ್ರೆ ಮೊದಲನೇದಾಗಿ ಮಾಡ್ಬೇಕಾಗಿರುವಂತ ಕರ್ತವ್ಯ ಏನು ಅಂದ್ರೆ ನೂರ ಎಂಟಕ್ಕೆ ಫೋನ್ ಮಾಡಿ ತಿಳಿಸ್ಬೇಕು. ಅವ್ರು ತರಬೇಕಾದ್ರೆ ಎ ಇ ಡಿನ ತರ್ಲಿಕ್ಕೆ ಹೇಳ್ಬೇಕು. ಈ ಎ ಇ ಡಿ ತಂದಾಗ ಏನಾಗುತ್ತೆ ಅಂತಂದ್ರೆ, ಈಗ ಒಬ್ಬ ಪಲ್ಸ್ ಇಲ್ದಿರುವಂತ ಮನುಷ್ಯ ಸಡನ್ ಆಗಿ ಅಟ್ಯಾಕ್ ಆಗಿ ಬಿದ್ದಾಗ ಆ ಅದೇ ಆ ಮಿಷಿನ್ ಅವರ ಪಲ್ಸ್ ಅನ್ನ ಅಸೆಸ್ ಮಾಡಿ ಶಾಕ್ ಅನ್ನ ಡೆಲಿವರ್ ಮಾಡುತ್ತೆ. ಆವಾಗ ಪಲ್ಸ್ ಇಲ್ದಿರೋ ಮನುಷ್ಯನಿಗೂ ಪಲ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಒಂದು ಲೈಫ್ನ ಉಳಿಸುವಂತ ಕಾರ್ಯಕ್ಕೆ ಇದು ಮಾಡ್ಬೋದು. ಇನ್ನೊಂದು, ಈ ಸಪೋಸ್ ಈಗ ಇ ಸಿ ಜಿ ಅವ್ರು ಹೇಳ್ದಾಗೆ ಹೃದಯ ವೈಶಾಲ್ಯದಲ್ಲಿ ನಾವು ಆದಷ್ಟು ಈ ಕಾರ್ಡಿಯಾಕ್ ಪೇಷಂಟ್ಸ್ನ ಸ್ಕ್ರೀನ್ ಮಾಡೋದ್ರಲ್ಲಿ ನಾವು ಆ, ನೋಡ್ತಾ ಇದ್ವಿ. ಅದರಲ್ಲಿ ನಮ್ ಆ, ಏನಾಗತ್ತೆ ಅಂತಂದ್ರೆ, ತುಂಬಾ ಜನರಲ್ಲಿ ಅಟ್ಯಾಕ್ ಆಗಿದ್ರೆ ನಾವು ಎಮರ್ಜೆನ್ಸಿ ಆಗಿ ಐದರ್ ಸಿ ಎಚ್ ಓಸ್ ಇರ್ಬೋದು ಅಲ್ವಾ, ಅಥವಾ ಅಲ್ಲಿನ ಡಾಕ್ಟರ್ಸ್ ಯಾವ ಎಮರ್ಜೆನ್ಸಿ ಮೆಡಿಸಿನ್ಸ್ನ ಕೊಡಬೇಕು ಅನ್ನುವಂಥ ಒಂದು ನಾಲೆಜ್ನ ಅವರಿಗೆ ನಾವು ಕೊಟ್ಟಿದ್ದೇವೆ. ಮತ್ತೆ ಸಿ ಪಿ ಆರ್ ಹೇಗ್ ಮಾಡೋದು, ಎಷ್ಟು ಅಂದ್ರೆ ಅದಕ್ಕೊಂದು ಟೆಕ್ನಿಕ್ ಇದೆ. ಅಂದ್ರೆ ಪೇಷಂಟ್ನ ಯಾವ ತರ ಮಲಗಿಸ್ಬೇಕು, ಎಷ್ಟು ಸಿ ಪಿ ಆರ್ ಕೊಡ್ಬೇಕು, ಅಂದ್ರೆ ಎಷ್ಟು ಪಂಪಿಂಗ್ ಕೊಡ್ಬೇಕು, ಎಷ್ಟು ಪಂಪಿಂಗ್ ಆದ್ಮೇಲೆ ಬ್ರೀದಿಂಗ್ ಮಾಡ್ಬೇಕು, ಇದೆಲ್ಲ ಅಂದ್ರೆ ಬೇಸಿಕ್ ಯಾರಿಗಾದ್ರೂ ಇದು ಇದೊಂದು ಟೀಚಿಂಗ್ನ ನಾವು ಮಾಡ್ಕೊಡ್ತೀವಿ. ಇದು ಇದಿಷ್ಟು ಬಿ ಎಲ್ ಎಸ್ ಮತ್ತೆ ಕಾರ್ಡಿಯಾಕ್ ಅರೆಸ್ಟ್ ಆದವರಲ್ಲಿ ನಾವು ಮಾಡುವಂತ ಒಂದು ಪ್ರೊಸೆಸ್.
ಆ, ಇದು ಮಿಥುನ್ ಕುಲಾಲ್ ಅವರನ್ನ ಉಳಿಸಿದಂತ ರೀತಿ. ಬಹಳ ವಿಶೇಷವಾಗಿ ಆ, ಮಿಥುನ್ ಕುಲಾಲ್ ಅವರಿಗೆ ಅಟ್ಯಾಕ್ ಆದಂತ ಸಂದರ್ಭ ಇರ್ಬೋದು, ಅವರ ಸ್ನೇಹಿತರು ಮತ್ತು ಅವರ ಸಹೋದರ ಮತ್ತು ಅವರ ಆ, ಜೊತೆಗಿದ್ದವರು ಇಮಿಡಿಯೇಟ್ ರೆಸ್ಪಾಂಡ್ ಆದಂತ ರೀತಿ, ಅವರಿಗೆ ಪ್ರದೀಪ್ ನಾಯಕ್ ಅವರು ದೇವರಂತೆ ಬಂದಂತದ್ದು, ಜೊತೆಗೆ ಆ ನಂತರ ಏನೇನಾಯ್ತು, ಕೆ ಎಂ ಸಿ ಹಾಸ್ಪಿಟಲ್ನವ್ರು ಇರ್ಬೋದು, ಪದ್ಮನಾಭ ಕಾಮತ್ ಸರ್ ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಸಪೋರ್ಟಿವ್ ಆಗಿ ನಿಂತರು. ಈ ಬಗ್ಗೆ ಪದ್ಮನಾಭ ಕಾಮತ್ ಸರ್ದು ಕಾಮೆಂಟ್ ಏನು ಅಂತ ಕೇಳುವ. ಈಗಾಗಲೇ ಆ, ಹಳ್ಳಿ ಹಳ್ಳಿಗೆ ಒಂದು ಸಾವಿರಕ್ಕೂ ಅಧಿಕ ಇ ಸಿ ಜಿ ಮಿಷಿನ್ಗಳನ್ನ ಕೊಟ್ಟು ಆ, ಒಂದು ರೀತಿಯಲ್ಲಿ ಬಹಳಷ್ಟು ಜನರನ್ನ ಬದುಕಿಸಿರುವಂತಹ ಹೃದಯ ತಜ್ಞ. ಅವರ ಮ್ಯಾನೇಜರ್ ಪ್ರದೀಪ್ ನಾಯಕ್. ಆ, ಈ ಒಂದು ಕೇಸ್ ಬಗ್ಗೆ ಮೊದಲು ಮಾತಾಡಿಸ್ಬೇಕು, ಯಾಕಂತಂದ್ರೆ ನಮ್ಮ ಜೊತೆಗೆ ಇರುವಂತದ್ದು ಡಾಕ್ಟರ್ ಪದ್ಮನಾಭ ನಾ- ಆ, ಕಾಮತ್ ಅವರು. ಸರ್, ಆ, ಈ ಕೇಸ್ನಲ್ಲಿ ಪ್ರದೀಪ್ ಅವರ ಕಾರ್ಯ ಮತ್ತು ಆ ಒಂದು ಕೇಸ್ ಏನಾಗಿತ್ತು ಸರ್? ಸಿವಿಯರ್ ಇತ್ತು ಅಂತ ಹೇಳಿದ್ರು ಅವರು, ಏನಾಗಿತ್ತು ಸರ್?
ಈ ಕೇಸಲ್ಲಿ ನನ್ನ ಪಾತ್ರ ಬಹಳ ಸಣ್ಣ ಪಾತ್ರ. ನೀವು ಖಂಡಿತವಾಗಿ ಈ ಒಂದು ಕೇಸನ್ನು ಉಲ್ಲೇಖಿಸುವುದಾದ್ರೆ ನೋಡಿ, ಪ್ರತಿ ಕೇಸಲ್ಲೂ ಕೂಡ ಒಂದಲ್ಲ ಒಂದು ವೈಶಿಷ್ಟ್ಯ ಇರುತ್ತೆ. ವೈದ್ಯನಾಗಿ ನಾನು ಪ್ರತಿದಿನನೂ ಇಂಥ ಕೇಸುಗಳನ್ನು ನೋಡ್ತೇವೆ. ಆದರೆ ಹೆಚ್ಚಾಗಿ ನಾವೊಂದು ನೋಡುವುದಾದ್ರೆ ಪೇಷಂಟ್ ಆಸ್ಪತ್ರೆಗೆ ತಲುಪುವಲ್ಲೇ ವಿಫಲರಾಗ್ತಾರೆ. ಅವರು ಒಂದು ಹಳ್ಳಿಯಲ್ಲಿ ನಾವು ಅದರದ್ದು ರೋಗ ಪತ್ತೆ ಹಚ್ಚುತ್ತೇವೆ. ವಿಧ ವಿಧ ನಮ್ಮಲ್ಲಿ ಬೇರೆ ಬೇರೆ ವಿಧಾನಗಳಿವೆ ರೋಗ ಪತ್ತೆ ಹಚ್ಚುವಲ್ಲಿ. ಇ ಸಿ ಜಿ ಇದೆ, ಬ್ಲಡ್ ಟೆಸ್ಟ್ ಇದೆ, ಸ್ಕ್ಯಾನ್ ಮಾಡ್ತೇವೆ, ಎಲ್ಲ ಮಾಡಿ ಅಲ್ಲಿಂದ ಪೇಷಂಟ್ ಆಸ್ಪತ್ರೆ ತಲುಪುತ್ತೆ. ಈಗ ಅಂಕಿಅಂಶಗಳ ಪ್ರಕಾರ ಏನಂದ್ರೆ ಅರ್ ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಜನರು ರೋಗ ಪತ್ತೆ ಹಚ್ಚಿದ ನಂತರನೂ ಕೂಡ ಆಸ್ಪತ್ರೆ ತಲುಪುವಲ್ಲಿ ವಿಫಲರಾಗ್ತಾರೆ. ಹಾಗಾದ್ರೆ ನೀವೊಂದು ಆಲೋಚನೆ ಮಾಡಿ, ಒಂದು ವೈದ್ಯನಾಗಿ ನನಗೆ ಪೇಷಂಟ್ ಅನ್ನು ನಾವು ಡಯಾಗ್ನೋಸ್ ಮಾಡಿ ಒಂದು ಹಳ್ಳಿಯಲ್ಲಿ ಆಸ್ಪತ್ರೆ ತಲುಪಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಎಷ್ಟೊಂದು ಮನಸ್ಸಿಗೆ ಹಿಂಸೆ ಆಗ್ತಂತ ನೀವು ಆಲೋಚನೆ ಮಾಡಿ. ಇಂಥ ಸನ್ನಿವೇಶಗಳು ದಿನಾ ನಡೀತದೆ. ಕೆಲವೊಮ್ಮೆ ಆಸ್ಪತ್ರೆಯ ಕಂಪೌಂಡ್ ಒಳಗೆ ಬಂದು ಪೇಷಂಟ್ ತೀರಿಕೊಂಡದ್ದು ಉಂಟು. ಅಂದ್ರೆ ಪೇಷಂಟ್ ಕಳಸದಿಂದ ಹೊರಟು ಈ ಒಂದು ಗುಡ್ಡಗಾಡು ಪ್ರದೇಶ ಕ್ರಾಸ್ ಮಾಡಿ, ಕಾರ್ಕಳ ಕ್ರಾಸ್ ಮಾಡಿ ಮಂಗಳೂರು ತಲುಪುವಾಗ ಅವರಿಗೆ ಇಲ್ಲಿ ಬಂದಾಗ ಹೃದಯ ಸ್ತಂಭನ ಆಗುತ್ತೆ. ಅಂದ್ರೆ ನೀವು ಆಲೋಚನೆ ಮಾಡಿ, ಈ ಒಂದು ಹೃದಯಘಾತ ಒಂದು ಪೇಷಂಟ್ಸ್ ಅಲ್ಲಿ ನಿಮಿಷ ನಿಮಿಷಕ್ಕೂ ಹಂತ ಹಂತಕ್ಕೂ ಬದಲಾವಣೆಗಳಾಗ್ತಾ ಇರುತ್ತೆ. ಈ ಒಂದು ಕ್ಲಿಷ್ಟಕರವಾದ ಒಂದು ಸನ್ನಿವೇಶದಲ್ಲಿ ನಮ್ಮ ಪಾತ್ರ ಮಹತ್ತರವಾದದ್ದು. ಆ ಟೈಮಲ್ಲಿ ಒಂದು ರೋಗಿಯನ್ನು ಈ ಸಾವಿನ ದವಡೆಯಿಂದ ಪಾರು ಮಾಡ್ಲಿಕ್ಕೆ ಹಲವು ವಿಧಾನಗಳಿವೆ. ಒಂದು ಆಸ್ಪತ್ರೆ ತಲುಪಬೇಕಲ್ವಾ? ಈಗ ನಮ್ಮ ಕೆಲಸ ಧನ್ವಂತರಿಯ ಕೆಲಸ ಅಂತ ಹೇಳ್ತೇವೆ. ನಮ್ಮ ಕೆಲಸ ಮಾಡ್ಬೇಕಾದ್ರೆ ರೋಗಿ ತಲುಪಬೇಕಲ್ಲ ನಮ್ಮ ಹತ್ರ. ಈಗ ದೂರದ ಪ್ರದೇಶದಿಂದ ತಲುಪದಿದ್ರೆ ನಾವು ಏನ್ ಮಾಡುದು? ನಾವು ಅಸಹಾಯಕರು. ಆ ಒಂದು ಪಾತ್ರ ಈ ಒಂದು ಈ ಒಂದು ಸನ್ನಿವೇಶ, ಈ ಒಂದು ಕೇಸನ್ನು ಎತ್ತಿ ತೋರಿಸ್ತಾ ಇದೆ. ಅದು ದಿನ ನಡೀತದೆ. ಬಟ್ ಈ ಒಂದು ಕೇಸಲ್ಲಿ ಅವರು ಆ ಎಷ್ಟೋ ಆ ಪೇಷಂಟ್ಸ್ಗಳು ಆಸ್ಪತ್ರೆ ತಲುಪಲು ವಿಫಲ ಆಗ್ತಾರೆ ಅಂತ ಅವರು ನೋಡಿದ್ದಾರೆ, ಅವ್ರಿಗೆ ಗೊತ್ತು. ಈ ಈ ಒಂದು ಕೇಸಲ್ಲಿ ಅವರೇ ಅವರ ಹತ್ರನೇ ಆ ಬಸ್ ಅವರ ಅವರು ಟ್ರಾವೆಲ್ ಮಾಡ್ತಾ ಇದ್ದಾಗ ಅವರು ಅದರಿಂದ ಇಳಿದು ಆ ಪೇಷಂಟ್ ಒಟ್ಟಿಗೆ ಪ್ರಯಾಣಿಸಿ ಹಾಗೂ ಅದೊಂದು ಸಂಜೀವಿನಿ ಮದ್ದು, ಅದು ಆಸ್ಪಿರಿನ್ ಅಂತ ಹೇಳ್ತೇವೆ ನಾವು, ಅದನ್ನು ಕೊಟ್ಟು ಆಮೇಲೆ ಆಂಬುಲೆನ್ಸ್ ಅನ್ನು ಕರೆದು ಆಸ್ಪತ್ರೆ ತನಕ ತಲುಪಿಸಿದ್ದು ಅದು ನಿಜವೂ ಶ್ಲಾಘನೀಯ. ಯಾಕಂದ್ರೆ ಹೆಚ್ಚು ಬಾರಿ ನಾವು ನೋಡಿದ್ದೇವೆ ಪೇಷಂಟ್ ಆಂಬುಲೆನ್ಸ್ ಅಲ್ಲಿ ಇದ್ದು ಕೂಡ ತೀರಿ ಹೋದ ಸನ್ನಿವೇಶ ಇದೆ, ಯಾಕಂದ್ರೆ ತಲುಪುವುದಿಲ್ಲ ಆಸ್ಪತ್ರೆಗೆ. ಅದರಿಂದಾಗಿ ಆ ನನ್ನ ಒಂದು ಅನಿಸಿಕೆ ಏನಂದ್ರೆ, ಯಾವತ್ತೂ ನಾವು ರೋಗವನ್ನು ಡಯಾಗ್ನೋಸ್ ಮಾಡಿದ ನಂತರನೂ ಕೂಡ ಆಸ್ಪತ್ರೆ ತಲುಪುವ ತನಕ ಹಂತ ಹಂತದಲ್ಲಿ ನಾವು ಅವರಿಗೆ ಫೋನ್ ಮಾಡಿ ಟ್ರ್ಯಾಕ್ ಮಾಡ್ತಾ ಇರ್ಬೇಕಾಗುತ್ತೆ. ಯಾಕಂದ್ರೆ ಕೆಲವೊಮ್ಮೆ ಅವ್ರು ನಮ್ಗೆ ಫೋನ್ ಮಾಡ್ತಾರೆ, ಕೆಲವರು ಅವ್ರು ಫೋನ್ ಮಾಡುದಿಲ್ಲ, ಅವ್ರು ಹೇಳುದಿಲ್ಲ ಏನಾಗಿದೆ ಅಂತಲೂ ಹೇಳುದಿಲ್ಲ. ಹಾಗೆ ಅಂತ ಸಸ್ಯ ಪರಿಸ್ಥಿತಿಯಲ್ಲಿ ರೋಗಿ ಪ್ರಾಣ ಕಳ್ಕೊಳ್ಳುವ ಆ ಒಂದು ಸನ್ನಿವೇಶ ಬಹಳ ಜಾಸ್ತಿ. ಸೊ ಈ ಒಂದು ಕೇಸಲ್ಲಿ ಎಷ್ಟೇ ಒಂದು ಆಡ್ಸ್ ನಮ್ಮ ಎಗೇನ್ಸ್ಟ್ ಇದ್ರೂ ಕೂಡ ಆ ತುಂಬಾ ಜಟಿಲವಾದ ಪರಿಸ್ಥಿತಿ. ಅಂದ್ರೆ ರೋಗಿಗೂ ಗೊತ್ತಿಲ್ಲ ಅದು ದೊಡ್ಡ ಅಟ್ಯಾಕ್ ಅಂತ. ಆದ್ರೆ ಆ ಆ ಒಂದು ಪರಿಸ್ಥಿತಿಯಲ್ಲಿ ಅವರನ್ನು ದಡ ಮುಟ್ಟಿಸಿದ್ದು, ಸಮುದ್ರ ದಾಟಿ ದಡ ಮುಟ್ಟಿಸಿದ ಒಂದು ರೀತಿ ಬಹಳ ಶ್ಲಾಘನೀಯ.
ಸರ್, ಈಗ ಹಾರ್ಟ್ ಅಟ್ಯಾಕ್ ಅಂತಂದಾಗ ಅವ್ರು ಎಷ್ಟು ಬೇಗ ಆಸ್ಪತ್ರೆ ತಲುಪಬೇಕು?
ನೋಡಿ, ಸಾಮಾನ್ಯವಾಗಿ ನಾವು ಗೋಲ್ಡನ್ ಅವರ್ ಅಂತ ಹೇಳ್ತೇವೆ, ಒಂದು ಗಂಟೆ. ಅದು ಬುಕ್ಕಿಗೆ ಮಾತ್ರ ಸೀಮಿತ.
ಎಸ್,
ಯಾಕಂದ್ರೆ ಒಂದು ಗಂಟೆಯಲ್ಲಿ ಯಾರು ತಲುಪ್ತಾರೆ? ಈಗ ಫಸ್ಟ್ ಹೇಳಿದ ಕೂಡಲೇ ನೀವು ಮಂಗಳೂರಿಗೆ ಹೋಗ್ಬೇಕಂತ ಹೇಳಿದ ಕೂಡಲೇ ಯಾನೊಂಜಿ ಇಲ್ಲಡ್ ಕೇಂದ್ ತೂಪೆ ಏರುಲ್ಲೇರ್ ಬಂದು ಎಂಕ್ ಕೊನ್ಪೋರ ಅಂತ ಹೇಳ್ತಾರೆ. ಬೊಕ್ಕ ಇನಿ ಬೋಡ ಎಲ್ಲೆ ಬೋಡ ಅಂತ ಹೇಳ್ತಾರೆ. ಆ ಬೊಕ್ಕ ಎಂಕ್ಲೆಗೆ ಮೂಲೆ ಮುಟ್ಟ ವಿನಿ ಆಪುಂಡ ಅಂತ ಹೇಳ್ತಾರೆ. ಅಂದ್ರೆ ಯಾರು ಒಮ್ಮೆಲೆ ಹೋಗ್ಲಿಕ್ಕೆ ಕೇಳುದಿಲ್ಲ. ಒಂದು ಎಲ್ಲರಲ್ಲೂ ಒಂದು ಆ ಯಾಕೆ ಅಷ್ಟು ಬೇಗ ಹೋಗ್ಬೇಕಾ ಮಂಗಳೂರಿಗೆ ಅಂತ. ಆದ್ರೆ ಈಗ ದೃಶ್ಯ ಮಾಧ್ಯಮಗಳು, ಸುದ್ದಿ ಮಾಧ್ಯಮಗಳು ಎಷ್ಟು ಪ್ರಬಲವಾಗಿದೆ ಅಂದ್ರೆ ಎಲ್ಲ ಕಡೆ ಈಗ ಅದರ ಬಗ್ಗೆ ಕಾಳಜಿ ಮಾಹಿತಿ ಇದೆ. ಹೃದಯಾಘಾತ ಅಟ್ಯಾಕ್ ಆತನ ಅಂತ ಹೇಳಿದ ಕೂಡಲೇ ಎಲ್ಲರೂ ಈಗ ಗಾಬರಿಯಾಗಿ ಬೇಗನೆ ಹೊರಡ್ತಾರೆ. ಮೊದ್ಲಿನ ತರ ಅಲ್ಲ, ಮೊದ್ಲಿನ ತರ ಒಂದು ಆ ಜನರಲ್ಲಿ ಒಂದು ಅಸಡ್ಡೆ ಇಲ್ಲ ಈಗ. ಈಗ ಹೇಳಿದ ಕೂಡಲೇ ಹೊರಡ್ತಾರೆ. ಹಾಗೂ ಈಗ ಎಲ್ಲರಲ್ಲೂ ಕಾರ್ಡ್ ಇದೆ, ಇನ್ಶೂರೆನ್ಸ್ ಇದೆ, ಆಯುಷ್ಮಾನ್ ಇದೆ. ಹಾಗೆ ಈ ಒಂದು ಸ್ಕೀಮಿನಲ್ಲಿ ಹೃದಯಾಘಾತ ಚಿಕಿತ್ಸೆ ಆಲ್ಮೋಸ್ಟ್ ಫ್ರೀ ಅದರಲ್ಲಿ. ಹಾಗಿರುವಾಗ ಅಂತ ಒಂದು ಫೆಸಿಲಿಟಿ ಇರುವಾಗ ಎಲ್ಲರೂ ಆ ತಮ್ಮ ಪ್ಲೇಸ್ನಿಂದ ಮಂಗಳೂರು ಅಥವಾ ಹತ್ತಿರದ ಕ್ಯಾಥ್ಲ್ಯಾಬ್ ಅಥವಾ ಹತ್ತಿರದ ಸ್ಪೆಷಾಲಿಟಿ ಸೆಂಟ್ರಿಗೆ ಬರಲಿಕ್ಕೆ ಕೂಡಲೇ ಒಪ್ತಾರೆ. ಮೊದಲಿರುವ ಒಂದು ನಿರ್ಲಕ್ಷ್ಯ ಈಗ ಇಲ್ಲ ಜನರಲ್ಲಿ. Because ದೃಶ್ಯ ಮಾಧ್ಯಮ, ಸುದ್ದಿ ಮಾಧ್ಯಮಗಳು ಒಂದು ಮಹತ್ತರವಾದ ಪಾತ್ರ ವಹಿಸಿದೆ.
ಹೃದಯಾಘಾತದಿಂದ ಸಾವನ್ನಪ್ಪುವಂತಹದ್ದು ನಿರಂತರವಾಗಿ ನಾವು ಕೇಳ್ತಾ ಇರುವಂತ ಸುದ್ದಿ. ಆದ್ರೆ ಹೃದಯಾಘಾತ ಆದಾಗ ಗೊತ್ತೇ ಆಗೋದಿಲ್ಲ ಅಥವಾ ಆ ಟೈಮಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಅನ್ನುವಂಥದ್ದು. ಆದ್ರೆ ಇದಕ್ಕೆ ಅಪವಾದವೆಂಬಂತೆ ಆ ಟೈಮ್ನಲ್ಲಿ ಸರಿಯಾದ ರೀತಿಯಲ್ಲಿ ಕೂಡಲೇ ರೆಸ್ಪಾನ್ಸ್ ಆದ್ರೆ ಆತನನ್ನ ಉಳಿಸ್ಬೋದು ಅನ್ನುವಂಥಕ್ಕೆ ಮಿಥುನ್ ಕುಲಾಲ್ ಅವರು ಸಾಕ್ಷಿಯ ರೂಪದಲ್ಲಿದ್ದಾರೆ. ಅವರ ಸಹೋದರ ಸುಧೀರ್ ಇರ್ಬೋದು, ಫ್ರೆಂಡ್ಸ್ ಸಿಂಚನ್ ಮತ್ತೆ ಅವರ ಉಳಿದ ಫ್ರೆಂಡ್ಸ್ ಇರ್ಬೋದು. ಅದರ ಜೊತೆಗೆ ಪ್ರದೀಪ್ ನಾಯಕ್ ಅವರ ಸಹಕಾರ, ಪ್ರದೀಪ್ ನಾಯಕ್ ಅವರ ಸಹಕಾರವನ್ನ ಬಹಳ ದೊಡ್ಡ ಮಟ್ಟಿನಲ್ಲಿ ಇಲ್ಲಿ ಗುರುತಿಸಿದರ ಜೊತೆಗೆ ಅವರು ಅವರ ಇಡೀ ಟೈಮ್ ಅನ್ನ ಮಿಥುನ್ ಕುಲಾಲ್ ಅವರಿಗೆ ಗೋಸ್ಕರ ಮೀಸಲಿಟ್ಟದ್ದು, ಜೊತೆಗೆ ಸ್ವತಃ ಕೆಳಗಿಳಿದು ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡುವಂಥದ್ದು ಇರ್ಬೋದು, ಕೆ ಎಂ ಸಿಯಿಂದ ಆಂಬ್ಯುಲೆನ್ಸ್ ಅನ್ನ ತರಿಸುವಂಥದ್ದು ಇರ್ಬೋದು, ಕೆ ಎಂ ಸಿ ಅಲ್ಲಿ ವ್ಯವಸ್ಥೆ ಮಾಡುವಂಥದ್ದು ಇರ್ಬೋದು, ಇವೆಲ್ಲವನ್ನ ಮಾಡಿ ಅವರ ಬದುಕನ್ನ ಉಳಿಸಿಕೊಟ್ಟಿದ್ದಾರೆ. ಆ ಅವರಿಗೊಂದು ಸೆಲ್ಯೂಟ್ ಅನ್ನ ಹೇಳ್ತಾ, ಪ್ರತಿಯೊಬ್ಬರು ಕೂಡ ಇಂತಹ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಆಕ್ಟಿವ್ ಆಗುವುದರ ಜೊತೆಗೆ ಇಮಿಡಿಯೇಟ್ಲಿ ಡಾಕ್ಟರ್ನ ಸಂಪರ್ಕಿಸುವಂಥದ್ದು, ಡಾಕ್ಟರ್ ಹೇಳಿದಂಥ ರೀತಿಯಲ್ಲಿ ನಾವು ಕೂಡ ಕಾರ್ಯೋನ್ಮುಖ ಆಗೋದು ಉತ್ತಮ. ಈ ಕೆಲಸಕ್ಕಾಗಿ ಪ್ರದೀಪ್ ಅವರಿಗೆ ವಿಶೇಷವಾದಂತಹ ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದೀವಿ. ಆ ಆದ ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಮಂಗಳೂರು.
ಇಲ್ಲಿ ಬಂದು ನಿಮ್ಗೆ ಬೇಕಾಗಿರುವಂತಹ ಎಲ್ಲಾ ಚಿಕಿತ್ಸೆಯನ್ನ ಕೊಡಲಾಗತ್ತೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಕಕ್ಕಿಂಜೆ.